ಮೀಸಲಾತಿ ಬ್ರಹ್ಮಾಸ್ತ್ರ ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನ ಪೊಲಿಟಿಕಲಿ ಕೂಡ ನಾವು ನೋಡಬೇಕಾಗತ್ತೆ. ಪಂಚರಾಜ್ಯಗಳ ಚುನಾವಣಾ ಫಲಿತಾಂಶದ ನಂತರ narendra modi ಇಂತಹ ಒಂದು ತಂತ್ರಕ್ಕೆ ಮೊರೆ ಹೋಗ್ತಿದ್ದಾರಾ? ಶಂಕರ್ ಶೆಟ್ಟಿ ಅವರೇ,
ಪಂಚರಾಜ್ಯಗಳಲ್ಲಿ ಭಾರಿ ಹಿನ್ನಡೆ ಆಗಿದೆ, ಆ್ಯಕ್ಚುಲಿ ಭಾರಿ ಹಿನ್ನಡೆ ಆಗಿದೆ.
ಹಿನ್ನಡೆ ಆಯಿತು. ಎಸ್,
ಕರೆಕ್ಟ್. ಯಾವುದೋ ನಮ್ಗೆ ಯಾವುದೇ ಒಂದು ನಾವು ಇದು ತರಬೇಕಾದ್ರೆ ಮುಂದಿನ ಏನೊಂದು ಸ್ಟೆಪ್ಸ್ ತಗೊಳ್ಬೇಕಾದ್ರೆ ನಮ್ಮ ಹಿಂದೆ ಯಾಕೆ ನಾವು ಹಿಂದುಳಿದೆವು, ನಮ್ಮ ಸೋಲಿಗೆ ಕಾರಣವೇನಂತ ತಿಳ್ಕೊಳ್ಬೇಕು. ಈ ಸೋಲಿಗೆ ಕಾರಣ ಮಾಡುವಾಗ ಲಾಸ್ಟ್ ಎಲೆಕ್ಷನ್ಲಿ ಸ್ವಲ್ಪ ಅಪ್ಪರ್ ಕಾಸ್ಟ್ನವರು ಕೈ ಕೊಟ್ಟದ್ದು. ಪರ್ಟಿಕ್ಯುಲರ್ ಈಗ ಛತ್ತೀಸ್ಗಢಲ್ಲಿ ಅಷ್ಟು ಅಟ್ಟರ್ ಡಿಫೀಟ್ BJP ಆಗ್ತಾರೆ ಅಂತ ಯಾರೂ ಲೆಕ್ಕ ಹಾಕಿಲ್ಲ. ಯಾಕೆ ಗೊತ್ತಾ, ಅಲ್ಲಿ ಜೋಗಿ ಮತ್ತು ಮಾಯಾವತಿ ಸಪರೇಟ್ ಪಾರ್ಟಿ ಮಾಡಿ ಹೋಗೋರುವಾಗಲೂ ಆ ಗ್ಯಾರಂಟಿ ವಿನ್ ಆಗ್ತದೆ BJP.
ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. Yes,
ಆದರೆ ಏನಾಯ್ತು ಗೊತ್ತಲ್ಲಿ, ಅಲ್ಲಿ ಜೋಗಿದು US back ಇದು ಹಿಂದಿನ ಬ್ಯಾಕ್ವರ್ಡ್ ಕಾಸ್ಟ್ ಬ್ಯಾಕ್ವರ್ಡ್ ಆತನನ್ನು ಜನಗಳು ಎಗೇನ್ಸ್ಟ್ ಇದ್ರು. ಒಮ್ಮೆ ಅವ್ನು BJPಯಿಂದ ಹೋದ ಕೂಡಲೇ ಈಗ ಅಲ್ಲಿ ವಿಮರ್ಶೆ ಮಾಡ್ತಾ ಇರುವಾಗ ಅವರು ಜೋಗಿ ಅವರು BJP ಅಲ್ಲ ಕಾಂಗ್ರೆಸ್ ಬಿಟ್ಟು ಹೋದದೇ ಒಳ್ಳೆಯದಂತಾಗಿದೆ.
correct.
ಯಾಕಂದ್ರೆ ಅಪ್ಪರ್ ಕಾಸ್ಟ್ ಓಟ್ ಉಂಟಲ್ಲ ಕಾಂಗ್ರೆಸ್ ಬರೀ ಶುರುವಾಯಿತು.
Okay,
That is one of the main reason why Chhattisgarh is lost by the ಹಾಗೆ.
will it be helpful ಅನ್ನೋದನ್ನು ನಾವು ನೋಡಬೇಕಾಗತ್ತೆ. Yes,
ಮತ್ತು ಇದಕ್ಕೆ ನೀವು ಈಗ ಇದೇ ಹೇಳ್ತಿರಲ್ಲ, ಇದು ನೋಡಿ, ಇದರಲ್ಲಿ ಏನು ಅಂತ ದೊಡ್ಡ ಗಲಾಟೆ ಆಗಿದೆ. ಹಿಂದೆ ಕೆಲವು ವಿಷಯಗಳೇ ಮಂಡಲ್ ಕಮಿಷನ್ ಅಂತ ಯಾವಾಗ 92 ಇಯರ್ ಗೊತ್ತಿರ್ಬೋದು, ಅವ್ರ ದ್ವಾರಕನಾಥ್ ಇರ್ಬೋದು. 92 ಅಲ್ಲಿ ಮಂಡಲ್ ಕಮಿಷನ್ ಭಾರಿ ಗಲಾಟೆ ಗದ್ದಲ, ದೇಶದಾದ್ಯಂತ ಗಲಾಟೆಗೆ ಎಷ್ಟೋ ಬಸ್ ಟ್ಯಾಕ್ಸಿಗಳಿಗೆ ಬೆಂಕಿ ಹಾಕಿ ಕೋಟ್ಯಾಂತರ ರೂಪಾಯಿ ಇನ್ಸೂರೆನ್ಸ್ ಕ್ಲೇಮ್ ಆಗಿದೆ ಅದರಲ್ಲಿ ಆ್ಯಕ್ಚುಲಿ ಆ ಟೈಮಲ್ಲಿ ಮಂಡಲ್ ಕಮಿಷನ್.
okay.
ಅದಕ್ಕೆ ಇವ್ರು ಹೇಳಿದ ಕರೆಕ್ಟ್, ಒಂದು ಕಮಿಷನ್ ರಿಪೋರ್ಟನ್ನು ಇಂಪ್ಲಿಮೆಂಟ್ ಮಾಡೋದು ಫಸ್ಟ್. ಈಗಾಗಲ್ಲ, ಈಗ ಯಾವ ಕಮಿಷನ್ ಇಲ್ಲ ದ್ವಾರಕನಾಥ್ ಹೇಳಿದಾಗೆ. ಮಂಡಲ್ ಕಮಿಷನ್ ರಿಪೋರ್ಟ್ ಮಾಡಬೇಕಾ ಬೇಡವಾ ಅಂತ ಎಷ್ಟೋ ವರ್ಷ ಕಳೆದಿತ್ತು. VP Singh has taken bold step. ಆಗ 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 ಮಂಡಲ್ ವರ್ಸಸ್ ಕಮಂಡಲ್ ಅಂತ ಶುರುವಾಯಿತು, ಅರ್ಥ ಆಯ್ತಲ್ಲ.
Yes, Mandal versus Kamandal, I heard it.
ಆಗ 92 ಅಲ್ಲಿ Mandal versus Kamandal, ಅದು ಮೇನ್ ಸಪೋರ್ಟರ್ಸ್ ಮಂಡಲ್ಗೆ ಸಪೋರ್ಟರ್ಸ್ ಎಲ್ಲ ಪರ್ಟಿಕ್ಯುಲರ್ಲಿ ಮುಲಾಯಂ ಸಿಂಗ್ ಯಾದವ್ ಮತ್ತು ಲಾಲೂ ಪ್ರಸಾದ್ ಯಾದವ್ ಅವ್ರು ಮೇನ್ ಸಪೋರ್ಟರ್ಸ್ ಇದ್ದಾಗ ಆಗ ಆಲ್ಮೋಸ್ಟ್ ಕಾಂಗ್ರೆಸ್ ಇಲ್ಲಿ ಕೇಳಿ, ಆಗ ಎಲ್ಲಿ ತನಕ ಬಂತಂದ್ರೆ ಅಲ್ಲ, ಆಗ ವೋಟ್ ಬ್ಯಾಂಕ್ ಎಲ್ಲಿ ತನಕ ಬಂತಂತೇಳಿ ನಿಮಗೆ ಎಲ್ಲ ಹೇಳ್ತೇನೆ.
Okay, ಅಲ್ಲ, ಈಗ ನಾವು ಅಸಂವಿಧಾನಿಕ ಅಂತಿರುವಾಗ ಚರ್ಚೆ ಮಾಡಬೇಕಾಗತ್ತೆ. Yes yes,
Congress not at all in the field. Upper caste ಎಲ್ಲ BJP ಕಡೆ ಹೋಗ್ಬಿಟ್ರು, ಲೋವರ್ ಕಾಸ್ಟ್ ಎಲ್ಲ ಈ ಜನತಾ ದಳ ಅಂತ ಇತ್ತಾಗ ಒಂದೇ single undivided Janata Dal ಅಂತ ಹೇಳ್ತೇನೆ ನಾವಾಗ, ಅನ್ಡಿವೈಡೆಡ್ ಜನತಾ ಪಾರ್ಟಿ ಜನತಾ ದಳ ಅಂತ ಆದ್ರಲ್ಲಿತ್ತು.
okay, yes yes yes,
ಸೊ ಈ ಕಾಂಗ್ರೆಸ್ ಅವರು ವೋಟ್ ಬೇಸೇ ಇಲ್ಲ ಇತ್ತು ಆ ಟೈಮಲ್ಲಿ ಆ್ಯಕ್ಚುಲಿ.
ಒಟ್ಟಿನಲ್ಲಿ ಎಸ್
ಆ ರೀತಿ ನಡೆದು ಹೋಯ್ತಾ ಪ್ರತಿಯೊಂದು ಉದ್ದೇಶವನ್ನು ಈಗ modi ಅವರು ತಗೊಂಡ ಸ್ಟೆಪ್ಸ್ ಕೂಡ ಇದು ಒಂದು. ಇನ್ನೂ ಅವರಿಗೆ ಟೈಮ್ ಉಂಟಲ್ಲ, ಅದರಲ್ಲೂ ಕೆಲವು ಸ್ಟೆಪ್ಸ್ ತಗೊಳ್ಳೋ ಚಾನ್ಸ್.
ಚಾನ್ಸ್ ಇದೆ, ಆದ್ರೆ ಏನೇನು ತಗೊಳ್ತಾರೆ ಅನ್ನೋದು ನೋಡೋಣ.
ಯಾಕಂದ್ರೆ ಅವರಿಗೆ ತಿಳ್ಕೊಂಡಿದೆ ಈ ಪ್ರೆಸೆಂಟ್ ಸಿಚುವೇಶನಲ್ಲಿ coming to the power in next is very difficult for the BJP. ಅದಕ್ಕೆ ಆಗಲೂ ಈಗಲೇ ಕೆಲವು ಮಾರ್ಗ, ಅದಕ್ಕೆ ಕೆಲವು ಈಗ ನೋಡಿ, ಈಗ 0% ಫಾರ್ಮರ್ಸಿಗೆ 0% interest ಈಗ ಮಾತುಕತೆಯಲ್ಲಿ ಉಂಟು ಎಲ್ಲ ಫಾರ್ಮರ್ಸಿಗೆ 0% ಇಂಟ್ರೆಸ್ಟ್ ಲೋನು, ಫಾರ್ಮರ್ಸಿಗೆ ನಮ್ಮ ಇವರು ನಮ್ಮ ಚಂದ್ರಶೇಖರ್ ರಾವ್ ಕೊಟ್ಟಾಗೆ ಇನ್ಸ್ಟೆಡ್ ಆಫ್ ಲೋನ್ ವೈವರ್ ಬದಲು ಲಾಸ್ಟ್ ಇಂಟರ್ವ್ಯೂ ಹೇಳಿದಾರಲ್ಲ, loan waiver is a wrong step ಹೇಳ್ತಾರೆ.
ಓಕೆ, ಅದಕ್ಕೋಸ್ಕರ ಈಗ ಒಂದಿಷ್ಟು ತಂತ್ರಗಾರಿಕೆಯನ್ನು ಸ್ಪಷ್ಟವಾಗಿ ಮಾಡ್ತಾ ಇದ್ದಾರೆ ಅನ್ನೋದು ನಿಮ್ಮ. Yes, I have to take. Yes, ಹಾಂ, ತೆರಿಗೆ ಇಲ್ಲ.
ಅದೇ ಅದರ ಬದಲು ಅವರೇ ಇಂಥ ಇಷ್ಟು ಎಕರೆ ಕೆಲವೊಂದು ಬಾಣಗಳನ್ನು ತೆಗೆದೇ ಇರ್ತಾರೆ, ಖಂಡಿತ ಬಂದೇ ಬರುತ್ತೆ.
ಇನ್ನು ಚುನಾವಣಾ ಹತ್ತಿರ ಬರ್ತಾ ಇದ್ದ ಹಾಗೆ ಇನ್ನಷ್ಟು ಆಕರ್ಷಣಾ ನಿಯಮಗಳು ಅಥವಾ ಯೋಜನೆಗಳು ಬರುತ್ತೆ ಅಂತ ಹೇಳ್ತಾರೆ.
ನೆಕ್ಸ್ಟ್ ಬಜೆಟ್ ಅನ್ನು ಎಕ್ಸ್ಪೆಕ್ಟ್
ಇನ್ನಷ್ಟು ಜುಮ್ಲಾಗಳು
ಓಕೆ
ಮಾಡ್ಬೋದು ಖಂಡಿತ.
ಬರ್ಬೋದು.
ಕೆಲವು ಬರ್ಬೋದು, ಬಂದೇ ಬರ್ತದೆ ಅದು.
ಓಕೆ, ನೋಡೋಣ. ನಾನು ಡೆಲ್ಲಿಯಿಂದ ನನ್ನ ಕಲೀಗ್ ಸ್ವಾತಿ ಚಂದ್ರಶೇಖರ್ ಕೂಡ ಈಗ ಜಾಯ್ನ್ ಆಗ್ತಾ ಇದ್ದಾರೆ.
ಜುಮ್ಲಾಗಳು.
ಸ್ವಾತಿ, ಮೀಸಲಾತಿಗೂ bjpಗೂ ಎಲ್ಲಿ ಸಂಬಂಧ ಅನ್ನೋ ಒಂದು ಪ್ರಶ್ನೆ ಹರಿದಾಡ್ತಾ ಇದೆ. ಡೆಲ್ಲಿಲಿ ಏನು ಚರ್ಚೆ ನಡೀತಾ ಇದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ತಾವೇನು ಅನಲೈಸ್ ಮಾಡ್ತೀರಿ Swathi?
Raghav, I want to enter the debate ಎರಡು ಪ್ರಶ್ನೆಗಳಿಂದ, ಒಂದು bjpಗೆ ಮತ್ತು ಕಾಂಗ್ರೆಸ್ಗೆ.
Please go ahead.
Ravikumar ಅವರಿಗೆ ಒಂದು ಪ್ರಶ್ನೆ ಏನು ಅಂತಂದ್ರೆ, 4.5 ವರ್ಷದಿಂದ ಇದ್ದಂತಹ ಸರ್ಕಾರ, ಪೂರ್ಣ ಬಹುಮತದಲ್ಲಿ ಇದ್ದಂತಹ ಸರ್ಕಾರ, ಈ ಹಿಂದೆನೂ ಕೂಡ ಮ್ಯಾನಿಫೆಸ್ಟೋನಲ್ಲಿ 2014ರಲ್ಲಿ bjpಯ ಒಂದು ಮ್ಯಾನಿಫೆಸ್ಟೋ ಅಲ್ಲಿ ಕೂಡ ಈ ರೀತಿಯಾದಂತಹ ಒಂದು ಉಲ್ಲೇಖವನ್ನ ಮತ್ತು ಎಷ್ಟೋ ಕಡೆ ಭಾಷಣಗಳಲ್ಲಿ narendra modi ಅವರು ಕೂಡ ಇದ್ರ ಬಗ್ಗೆ ಪ್ರಸ್ತಾಪವನ್ನ ಮಾಡ್ತಾರೆ. ಅಷ್ಟೇ ಅಲ್ಲ, ಈ ಹಿಂದೆ ವಾಜಪೇಯಿ ಅವರು ಕೂಡ ಇದ್ರ ಬಗ್ಗೆ ಮಾತಾಡಿದ್ದಾರೆ. ನಾವೇನಾದ್ರೂ ಸರ್ಕಾರಕ್ಕೆ ಬಂದ್ರೆ, ನಾವೇನಾದ್ರೂ ಅಧಿಕಾರಕ್ಕೆ ಬಂದ್ರೆ ಇದ್ರ ಬಗ್ಗೆ ಒಂದು ನಿಜವಾಗ್ಲೂ ಒಂದು ಸ್ಟೆಪ್ ಅನ್ನ ಇಡ್ತೀವಿ ಅಂತ ಯೋಚನೆ ಮಾಡ್ತಾರೆ. ಆದ್ರೆ ಈಗ ಇನ್ನೇನು ಕೇವಲ 100 ದಿನಗಳ ಕಾಲ ಇರುವಂತಹ ಲೋಕಸಭೆಯ ಚುನಾವಣೆಯ ಮುಂಚೆ, ಅದು ಕೊನೆಯ ದಿನ ಲೋಕಸಭೆಯ ಒಂದು ವಿಂಟರ್ ಸೆಷನ್ ಏನಿದೆ, ಪಾರ್ಲಿಮೆಂಟರಿ ಸೆಷನ್, ನೆಕ್ಸ್ಟ್ ನಡೆಯುವಂತ ಬಜೆಟ್ ಸೆಷನ್, ಅದು ವೋಟ್ ಆನ್ ಅಕೌಂಟ್, ಅದು ಆಟಕೊಂಟು ಲೆಕ್ಕಕ್ಕಿಲ್ಲ ಅಂತ ನಮ್ಮೆಲ್ರಿಗೂ ಗೊತ್ತಿರುವಂತದ್ದು. ಸೊ ಈ ರೀತಿಯಾದಂತಹ ಇಲ್ಲಿ ಇವತ್ತು ತರುವಂತಹ ಅವಶ್ಯಕತೆ ಏನಿತ್ತು? ಒಂದು 4.5 ವರ್ಷ ಅಥವಾ ಈ ಒಂದು 2 ವರ್ಷದ ಮುಂಚೆನೆ ಬೇರೆ ಯಾವ್ದಾದ್ರು ಸೆಷನ್ಗಳಲ್ಲಿ ಇದನ್ನ ತಗೊಂಡ್ ಬಂದಿದ್ರೆ ಇದ್ರ ಬಗ್ಗೆ ಚರ್ಚೆ ನಡೀತಿತ್ತು.
ಪ್ರಸ್ತಾಪ ಮಾಡ್ಬೋದು ಹೇಗಿತ್ತು?
ನಂಬರ್ 1, ಇದು ಯಾವ ರೀತಿಯಾಗಿ ದೇಶದಲ್ಲಿ ಯಾವ ರೀತಿಯಾಗಿ ಇದು ಇಂಪ್ಲಿಮೆಂಟ್ ಆಗುತ್ತೆ ಅನ್ನೋದು ನೋಡ್ಬೋದಿತ್ತು. ಮತ್ತೆ ಇನ್ನೊಂದು ಮುಖ್ಯವಾದಂತಹ ಅಂಶ ಏನು ಅಂತಂದ್ರೆ, ಯಾವುದೇ ರೀತಿಯಾದಂತಹ ಬೇಸಿಕ್ ಸ್ಟ್ರಕ್ಚರ್ ಅನ್ನ ಮಾರ್ಪಾಡು ಮಾಡಬೇಕಾದ್ರೆ it is subjected to judicial scrutiny on behalf of Indira Sawhney versus union government case. ಇದು bjp ಮತ್ತು ಕಾಂಗ್ರೆಸ್ನಲ್ಲಿರುವಂತಹ ಎಲ್ಲ ನಾಯಕರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಇದು ಗೊತ್ತಿದ್ರೂ ಕೂಡ ಇದು ಬರೀ ಕಣ್ಣೊರೆಸುವಂತಹ ತಂತ್ರನ ಚುನಾವಣೆಗೆ. ಇದರಿಂದ bjpಗೆ ಎರಡೂ ತರನೂ ಲಾಭ ಇದೆ. ಒಂದು, ಇದಕ್ಕೆ ಬೇರೆ ಪಕ್ಷಗಳು ಸಪೋರ್ಟ್ ಮಾಡಿದ್ರೆ ಇದನ್ನ ನಾವು ತಗೊಂಡ್ ಬಂದ್ವಿ ಅಂತ ಹೇಳಿ ಚುನಾವಣೆಗೆ ಹೋಗುವಂತದ್ದು. ಒಂದು ಕಡೆ ಇದನ್ನ ಸಪೋರ್ಟ್ ಮಾಡದೇ ಇದ್ರೆ ನೋಡಿ ನಾವ್ ಇಂಥದ್ದನ್ನ ತಂದ್ವಿ, ಸೊ ನಮಗೆ ಮತ್ತೊಮ್ಮೆ ಪೂರ್ಣ ಬಹುಮತವನ್ನ ಕೊಡಿ ಅಂತ ಹೇಳಿ ಮತ್ತೆ ಚುನಾವಣೆಗೆ ಹೋಗುವಂತದ್ದು. So this is a very clear political and election strategy ಒಂದು ಕಡೆ. ಇನ್ನೊಂದು ನನ್ನ ಪ್ರಶ್ನೆ ನಾಗರಾಜ್ ಅವರಿಗೆ ಏನು ಅಂತಂದ್ರೆ, ಅವ್ರು ಹೇಳ್ತಾ ಇದ್ರು ಈ ಹಿಂದೆ ನಾವು ನರಸಿಂಹರಾವ್ ಅವರ ಸರ್ಕಾರದಲ್ಲೇ ನಾವ್ ಇದ್ರ ಬಗ್ಗೆ ಧ್ವನಿ ಎತ್ತಿದ್ವಿ, ನಾವ್ ಇದ್ರ ಬಗ್ಗೆ ಪ್ರಪೋಸಲ್ ಅನ್ನ ಮಾಡಿದ್ವಿ, ಮಂಡಲ್ ಕಮಿಷನ್ ಮಾಡ್ಬೇಕಾದ್ರೆ ನಾವ್ ಇದ್ರ ಬಗ್ಗೆ ಇದ್ ಮಾಡಿದ್ವಿ, ಬಟ್ ಸುಪ್ರೀಂ ಕೋರ್ಟ್ ನಮಗೆ ಅವಕಾಶವನ್ನ ಮಾಡ್ಕೊಡ್ಲಿಲ್ಲ ಅಂತ. ಸರಿ, ಆವಾಗ ಸುಪ್ರೀಂ ಕೋರ್ಟ್ ಅವಕಾಶವನ್ನ ಮಾಡ್ಕೊಡ್ಲಿಲ್ಲ. ಆದ್ರೆ ಆರ್ಟಿಕಲ್ 15 ಮತ್ತು article 16 fundamental rights of the constitution ಅನ್ನ ಬದಲಾಯಿಸುವಂತಹ ಬೇಸಿಕ್ ಸ್ಟ್ರಕ್ಚರ್ ಅನ್ನ ಅದನ್ನ ಅಮೆಂಡ್ ಮಾಡುವಂತಹ ಅವಕಾಶ UPA 1 ಮತ್ತೆ UPA 2 ಎರಡರಲ್ಲೂ ಕಾಂಗ್ರೆಸ್ಗೆ ಇತ್ತು. ಆದ್ರೆ ಕಾಂಗ್ರೆಸ್ ಅದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಚಿಂತನೆಯನ್ನ ನಡೆಸ್ತಾ ಇಲ್ಲ. ಈಗ bjp ಇದನ್ನ ತಗೊಂಡ್ ಬರ್ಬೇಕಾದ್ರೆ ಇದು ಅನ್ಕಾನ್ಸ್ಟಿಟ್ಯೂಷನಲ್, ಇದು ಅನ್ಪಾರ್ಲಿಮೆಂಟರಿ ಅಂತ ಹೇಗೆ ಹೇಳಕ್ ಹೊರಟಿದ್ದಾರೆ?
ಎಸ್ ಎಸ್, ಅಂದರೆ ಓವರ್ ಆಲ್ ಎಸ್ ಫಸ್ಟು ರವಿಕುಮಾರ್ ಉತ್ತರ ಕೊಡ್ತಾರೆ ಅಂತ ಅನ್ಸುತ್ತೆ. ಇನ್ನೊಂದೇನೆಂದರೆ ಇದಕ್ಕೆ ಎಲ್ಲರೂ ಕೂಡ welcome ಮಾಡ್ತಾ ಇರೋದನ್ನು ಕೂಡ ನಾವು ನೋಡ್ಬೋದು. ಅಂದರೆ ಅದರಲ್ಲಿ ಕ್ರೆಡಿಟ್ ಬೇರೆಯವ್ರಿಗೆ ಹೋಗುತ್ತಲ್ಲ ಅನ್ನೋ ಒಂದು ಆತಂಕ ಕೂಡ ಕಾಣಿಸ್ತಾ ಇದೆ ಸ್ವಾತಿ. ಅದನ್ನು ಕೂಡ ಮನಗಂಡು ನಾವು ಅವರಿಗೆ ಪ್ರಶ್ನೆ ಕೇಳೋಣ ಅಂತ ಅನ್ಕೊಳ್ತೀನಿ. ಎಸ್ ರವಿಕುಮಾರ್.
ನೋಡಿ, ಈಗ ಆಲ್ರೆಡಿ ಸೋದರಿ ಸ್ವಾತಿ ಅವರು ಹೇಳಿದ ಹಾಗೆ ಕಾಂಗ್ರೆಸ್ಸು UPA 1 ಮತ್ತು UPA 2 ಆ ಸಂದರ್ಭದಲ್ಲಿ ತೆಗೆದುಕೊಂಡು ಬರ್ಬೋದಾಗಿತ್ತು ಅಂತ ಹೇಳಿ
ಅಲ್ಲ, ಈಗ ಅವರು ಅದನ್ನ ಅವ್ರಿಗೆ ಕೇಳ್ತಾರೆ, ಅದು ನಾಗರಾಜ್ ಅವ್ರಿಗೆ ಉತ್ತರ ಕೊಡ್ಬೇಕು ಅದನ್ನ.
ತೆಗೆದುಕೊಂಡು
ಅಲ್ಲ ಅಲ್ಲ ಅಲ್ಲ,
ಅಲ್ಲಲ್ಲ,
ಬರ್ಬೋದಾಗಿತ್ತು.
ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಮಾಡಿ,
ಅಂದರೆ ಆಲ್ರೆಡಿ, ಅಂದರೆ
ಎಸ್ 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 ಅದಕ್ಕೆ
ಅದು ನಾಗರಾಜ್ ಅವರು ಉತ್ತರ
ಸ್ವಾತಿ ಅವರು
ನಾಗರಾಜ್ ಅವರು ಉತ್ತರ ಕೊಡ್ತಾರೆ. ಆದ್ರೆ ನೀವು ಅವ್ರು ಕೇಳಿದ ಪ್ರಶ್ನೆಗೆ
ಕೊಡ್ಲಿ ರವಿಕುಮಾರ್ ಅವರೇ.
ಹೇಳಿದಾಗೆ ಅದು ತರ್ಬೋದಾಗಿತ್ತು. ಅಂದರೆ ವಿಷಯ ಡಿಬೇಟ್ ಆಗ್ತಾ ಇದೆ,
ಅಲ್ಲ ಅಲ್ಲ ಅಲ್ಲ, ನೀವು for what you are answering, for what question?
ಈ ವಿಷಯ ಎಲ್ರಿಗೂ ಗೊತ್ತಿರ್ತಕ್ಕಂಥ
ಅಲ್ಲಲ್ಲ, ನೀವು
ಅಲ್ಲ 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 ಅಲ್ಲ,
ವಿಷಯ.
no no no, yes yes, you are diverting, you are diverting.
Economically backward ಸೆಕ್ಷನ್ಗಳಿಗೆ
ಅವ್ರು ಕೇಳಿದಂಥ ಪ್ರಶ್ನೆ ಏನು?
ವಿಷಯಾಂತರ ಮಾಡಬೇಡಿ ರವಿಕುಮಾರ್ ಅವರೇ, ವಿಷಯಾಂತರ ಮಾಡಬೇಡಿ
ಇಲ್ಲ,
Yes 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 yes,
Ravikumar
ವಿಷಯಾಂತರ ಇಲ್ಲ, ನಾನು ವಿಷಯಕ್ಕೆ
I
ಅವರೇ, ವಿಷಯಾಂತರ ಮಾಡಬೇಡಿ.
ಬರ್ತೀನಿ.
ಅಲ್ಲಲ್ಲ,
ವಿಷಯದ
ನನ್ನ ಪ್ರಶ್ನೆ ತುಂಬಾ
ಅವರ ಪ್ರಶ್ನೆಗೆ ಅವ್ರು ಉತ್ತರ
ಪೂರ್ವದಲ್ಲಿ
ಕ್ಲಿಯರ್ ಆಗಿದೆ.
ಕೊಡ್ತಾರೆ.
ಯಾಕೆ ಅಂದ್ರೆ ಈ ಮುಂಚೆನೆ ಇದನ್ನ ತಗೊಂಡ್
ಎರಡು ಲೈನ್ ಬೇಸ್ ಹೇಳ್ತಾ ಇದ್ದೀನಿ ಅಷ್ಟೇ.
ಈಗ ನಿಮಗೆ ಅವಕಾಶ ಇದ್ದಾಗ ನೀವು ಏನು ಮಾಡ್ತಾ ಇದ್ರಿ, ಈಗ ಸಡನ್ ಆಗಿ ನೀವು ಹೋಗ್ತಾ ಇದ್ದೀರಲ್ಲ.
ಬಂದಿದ್ದಿದ್ರೆ
ಅದಕ್ಕೆ
ಸುಪ್ರೀಂ ಕೋರ್ಟ್ ನಲ್ಲಿ
Yes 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 Swathi, okay, is answering.
ಆಯಿತು. ನಾವು ಭಾರತೀಯ ಜನತಾ ಪಾರ್ಟಿ, ನಾವು ಅಧಿಕಾರಕ್ಕೆ ಫುಲ್ ಫ್ಲೆಡ್ಜ್ಡ್ ಗೌರ್ಮೆಂಟ್ ನಮ್ಮದಿದೆ, ನಮಗೆ ಬಹುಮತ ಇದೆ ಲೋಕಸಭೆಯ ಕೆಳಗಿನ ಮನೆಯಲ್ಲಿ, ಮೇಲಿನ ಮನೆಯಲ್ಲಿ ನಮಗೆ ಬಹುಮತ ಇಲ್ಲ. ಆದರೆ ನಾವು ಒಂದೇ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ದೇಶದ ಬಡ ಜನರಿಗೋಸ್ಕರ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಎಲ್ಲ ಜಾತಿಯ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಬಡವರಿಗೋಸ್ಕರವಾಗಿ ನೀವು ಸಪೋರ್ಟ್ ಮಾಡಿ. ನಿಮಗೆ ಬಡವರ ಬಗ್ಗೆ ಕಳಕಳಿ ಇದ್ದರೆ, ನಿಮಗೆ ಬಡವರ ಬಗ್ಗೆ ಭಕ್ತಿ ಇದ್ದರೆ, ಬಡವರು ಮುಂದೆ ಬರಬೇಕು ಅಂತಿದ್ರೆ, ಈಗೇನು ಭಾರತೀಯ ಜನತಾ ಪಾರ್ಟಿ ಕಾಂಗ್ರೆಸ್
ರವಿಕುಮಾರ್ ಅವರೇ, ಒಂದು
Ravikumar ಅವರೇ, ಈಗಾಗಲೇ
60 ಹೇಳ್ತೀನಿ
ಲೀಗಲ್ ಕ್ಲಾಸ್ ಅನ್ನ ನಾನಿಲ್ಲಿ ಹೇಳ್ತಾ ಇದ್ದೀನಿ,
ದ್ವಾರಕಾನಾಥ್ ಅವರು ಕೂಡ ಕೇಳಿದ್ರು.
ಕಾಂಗ್ರೆಸ್
ಒನ್ ಮಿನಿಟ್,
ಒಂದು ಲೀಗಲ್ ಕ್ಲಾಸ್ ಅನ್ನ ನಾನಿಲ್ಲಿ
60 ವರ್ಷ
ಅಲ್ಲ ಒಂದ್ ನಿಮಿಷ, ನೀವು ಏನೇನೋ ಉತ್ತರ ಕೊಡ್ತೀವಿ ಅಂದ್ರೆ
ಹೇಳ್ತಾ ಇದ್ದೀನಿ, ಒಂದು ಲೀಗಲ್ ಕ್ಲಾಸ್ ಅನ್ನ
ಆಳ್ವಿಕೆ ಮಾಡಿದ್ರು
ಸಹಿಸ್ಕೊಳಕ್ ಆಗಲ್ಲ.
ನಾನಿಲ್ಲಿ ಹೇಳ್ತಾ ಇದ್ದೀನಿ, ಒಂದು ಲೀಗಲ್, ರಾಘವ್ ಒಂದ್ ನಿಮಿಷ, ರಾಘವ್ ಒಂದು ಲೀಗಲ್ ಕ್ಲಾಸ್ ಇದೆ ಇಲ್ಲಿ, ಒಂದು ಲೀಗಲ್ ಕ್ಲಾಸ್ ಇದೆ ಇಲ್ಲಿ.
ಕೂಡ, ಮನಮೋಹನ್ ಸಿಂಗ್ ಅವರು 10 ವರ್ಷ ಪ್ರಧಾನಮಂತ್ರಿ ಆಗಿದ್ರು ಕೂಡ ತರದೇ ತಂದಿರಲಿಲ್ಲ. ಭಾರತೀಯ ಜನತಾ ಪಾರ್ಟಿ ಈಗ ತರ್ಲಿಕ್ಕೆ ಹೊರಟಿದೆ, ನೀವು ಸಪೋರ್ಟ್ ಮಾಡಿ ಮತ್ತು
ಇಲ್ಲ ಇಲ್ಲ ರವಿಕುಮಾರ್ ಅವರೇ, ಒಂದು ಲೀಗಲ್ ಕ್ಲಾಸ್ ಇದೆ ಇಲ್ಲಿ.
ಪರಿಚ್ಛೇದ 50.
ನೀವು ಸಪೋರ್ಟ್ ಮಾಡಿ ಅಂತ ಹೇಳಿ ನಾವು ರಿಕ್ವೆಸ್ಟ್ ಮಾಡ್ತಾ ಇದೀವಿ.
ಒಂದು ಲೀಗಲ್ ಕ್ಲಾಸ್ ಏನು ಅಂತಂದ್ರೆ,
ಬಹಳಷ್ಟು ಆಲ್ಮೋಸ್ಟ್ ಎಲ್ಲ ಪೊಲಿಟಿಕಲ್
ಒಂದ್
ಆ ಲೀಗಲ್ ಕ್ಲಾಸ್ ಏನು?
ಪಾರ್ಟಿಗಳು ಕೂಡ
ನಿಮಿಷ ರವಿಕುಮಾರ್ ಅವರೇ,
ಅಲ್ಲ, ಲೀಗಲ್ ಕ್ಲಾಸ್ ಯಾವ್ದು ನೋಡುವ.
ಆರ್ಥಿಕವಾಗಿ 10% reservation ಏನ್ ತರ್ತಾ ಇದ್ದಾರೆ, ಇದನ್ನು ಸ್ವಾಗತ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಇದು parliament ನಲ್ಲಿ ಎರಡೂ ಸದನಗಳಲ್ಲಿ ಪಾಸ್ ಆಗುತ್ತೆ ಅನ್ನುವಂಥ ಪೂರ್ಣ ವಿಶ್ವಾಸ ನಮಗಿದೆ. ಯಾಕೆ ಅಂತ ಹೇಳಿದ್ರೆ ಯಾರು ವಿರೋಧ ಮಾಡಿಲ್ಲ, ಎಲ್ಲರೂ ಸ್ವಾಗತ ಮಾಡಿದ್ದಾರೆ. ಹಾಗಾಗಿ ಕಾಲ ಮಿಂಚಿಲ್ಲ, ಇದನ್ನು ಜಾರಿ ತರೋದಕ್ಕೇನು ವಿರೋಧ?
Yes, that's what.
ಆದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಇದಕ್ಕೆ ಅರ್ಜಿ ಹಾಕ್ತಾರೆ, ಸುಪ್ರೀಂ ಕೋರ್ಟ್ ಅಲ್ಲಿ ಇದಕ್ಕೆ ಅರ್ಜಿ ಹಾಕ್ತಾರೆ, ಸುಪ್ರೀಂ ಕೋರ್ಟ್ ಅಲ್ಲಿ ಇದಕ್ಕೆ ಅರ್ಜಿ ಹಾಕ್ತಾರೆ.
ಆಯ್ತು, ಈಗ 2 ತಿಂಗಳ ಮುಂಚೆ, 3 ತಿಂಗಳ ಮುಂಚೆ ಅಥವಾ 1 ವರ್ಷದ ಮುಂಚೆ ತರಬೇಕಾಗಿತ್ತು, ತಂದಿಲ್ಲ. ಆಯ್ತು, ಈಗ ತಂದ್ರೆ ಏನು
ಅಲ್ಲ, ಒನ್ಸ್ ಕಾನ್ಸ್ಟಿಟ್ಯೂಷನ್ ಅಮೆಂಡ್ ಆದ್ಮೇಲೆ Supreme Court cannot interfere.
Yes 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 yes,
ಬಡವರ
Ravikumar ಅವರೇ,
Constitution amendment ಆದ್ಮೇಲೆ
ಉದ್ಧಾರ ಮುಖ್ಯನೋ ಕಾಂಗ್ರೆಸ್ ರಾಜಕೀಯ
ಸುಪ್ರೀಂ ಕೋರ್ಟ್ ನಲ್ಲಿ ಇವಾಗ ಅರ್ಜಿ ಹಾಕ್ತಾರಲ್ಲ,
1 minute. ಅಲ್ಲ ಅಲ್ಲ, ಏನು ಗೊತ್ತಾ,
ಮುಖ್ಯನೋ? ನನ್ನ ಪ್ರಶ್ನೆ ಇರೋದು ಸ್ವಾತಿ
ಸುಪ್ರೀಂ ಕೋರ್ಟ್ ನಲ್ಲಿ ಇವಾಗ ಅರ್ಜಿ ಹಾಕ್ತಾರಲ್ಲ,
1 minute Swathi, please hold on.
ಅವರೇ, ನನ್ನ ಪ್ರಶ್ನೆ ಇರೋದು
Yes yes
ಅಲ್ಲ ಅಲ್ಲ ರಾಘವ್,
ಬಡವರ ಉದ್ಧಾರ ಮುಖ್ಯನೋ
Ravikumar ಅವರೇ,
ಸುಪ್ರೀಂ ಕೋರ್ಟ್ ನಲ್ಲಿ ಇವಾಗ ಅರ್ಜಿ
ಕಾಂಗ್ರೆಸ್ ರಾಜಕೀಯ
ನೀವು ಅಲ್ಲಲ್ಲ, ಈಗ
ಹಾಕ್ತಾರಲ್ಲ,
ಮುಖ್ಯನೋ?
ಇದೇ ಪ್ರಾಬ್ಲಮ್ ಆಗೋದು.
ಕಳೆದ 60
ಸುಪ್ರೀಂ ಕೋರ್ಟ್ ನಲ್ಲಿ ಇವಾಗ ಅರ್ಜಿ ಹಾಕ್ತಾರಲ್ಲ
ಏನಾದ್ರೂ ಪ್ರಶ್ನೆ ಕೇಳಿದ್ರೆ
ವರ್ಷಗಳಿಂದ ಇದೇ ರಾಜಕೀಯ ಮಾಡ್ಕೊಂಡು
ರಾಘವ್ ಅವರೇ,
ನೇರವಾಗಿ ಉತ್ತರ
ಬಂದಿದ್ದೀರಾ.
ರವಿಕುಮಾರ್ ಅವರೇ ಒಂದ್ ನಿಮಿಷ,
ಹಾಗಾಗಿ ನನಗೇನನ್ಸುತ್ತೆ,
ಕೊಡ್ಬೇಕಾಗತ್ತೆ.
ಸುಪ್ರೀಂ ಕೋರ್ಟ್ ನಲ್ಲಿ ಇವಾಗ ಅರ್ಜಿ ಹಾಕ್ತಾರಲ್ಲ.
ನೀವು ಎರಡು ಮನೆಗಳಲ್ಲಿ ಸಪೋರ್ಟ್ ಮಾಡಿ. ಆಲ್ರೆಡಿ ನೀವು ಸ್ವಾಗತ ಮಾಡ್ತೀವಿ ಅಂತ ಹೇಳಿದ್ದೀರಾ,
ಅಲ್ಲ, ಒಂದ್ ನಿಮಿಷ, ನೀವು ಸಪೋರ್ಟ್ ಮಾಡೋ ಪ್ರಶ್ನೆ ಆಮೇಲೆ, ಒಂದ್ ನಿಮಿಷ, ಸಪೋರ್ಟ್ ಮಾಡೋದು ನಿಮ್ದು ಆಮೇಲಿನ ಪ್ರಶ್ನೆ.
ಅವ್ರೇನ್ ಕಾಂಗ್ರೆಸ್ ಅವರಲ್ಲ, ಸ್ವಾತಿನ ಯಾಕಂತ ಕೇಳ್ತೀರಾ ನೀವು?
ಆದ್ರೆ ನೀವು ಆರಂಭದಲ್ಲೇ ನೀವು ವಿಫಲರಾಗ್ತಾ ಇದ್ದೀರಲ್ಲ,
ಈಗ
ವಿಫಲರಾಗಿಲ್ಲ.
ಹೇಗೆ?
ಎಲ್ಲಿ ಎಲ್ಲರೂ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ,
ಹಾಗಂದ ತಕ್ಷಣ ಎಲ್ಲರೂ ಈಗ ಸಫಲತೆ ಎಲ್ಲ ಒಪ್ಕೊಂಡ್ಬಿಡ್ಬೇಕು ಅಂತನಾ? ಹಾಗಾದ್ರೆ
ಒಪ್ಕೊಳ್ತಾರೆ.
ಈಗ
ಸಂವಿಧಾನವನ್ನ ಈಗ ಇವರು ಕೇಳ್ತಾರೆ, CS ದ್ವಾರಕನಾಥ್ ಅವರು ಕೂಡ ಹೇಳ್ತಾ ಇದ್ರು, ನೀವು ಆರ್ಥಿಕವಾಗಿ ಅನುಕೂಲವಾಗುವಂತ ಅನೇಕ ಯೋಜನೆಗಳನ್ನ ಜಾರಿಗೆ ತರಬಹುದಾಗಿತ್ತು, ಅದನ್ನ ಬಿಟ್ಬಿಟ್ಟು ಇಷ್ಟು ದಿವಸ ನೀವು reservation ಬೇಡ
ನೋಡಿ, ಸಂವಿಧಾನದ ಪರಿಚ್ಛೇದ 15, 16ಕ್ಕೆ ಅಮೆಂಡ್ಮೆಂಟ್ ಮಾಡ್ತಕ್ಕಂಥ ಅವಕಾಶ ಇದೆ.
ಅಲ್ಲ ಮಾಯಾವತಿ ಅವರೇ, ಅಲ್ಲ
ಅಂತ ಬೊಂಬಡ ಹೊಡಿತಾ ಇರೋರು ಇವತ್ತು ಬೇಡ ಅಂತ ಹೇಳ್ತಾ ಇದ್ರೆ ಹೇಗೆ ಅನ್ನೋದು
ಮಾಯಾವತಿ ಅವ್ರಿಗೂ
ಮಾಯಾವತಿ
ಪ್ರಶ್ನೆ ಬಂತು ಒಂದು.
ಸ್ವಾಗತ ಮಾಡಿದ್ದಾರೆ,
ಅವರೇ ಸಪೋರ್ಟ್ ಮಾಡಿದ್ರೆ ಇನ್ಯಾರು ಅಪೋಸ್ ಮಾಡೋರು ಇರ್ತಾರೆ ಹೇಳಿ?
ಎಸ್ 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 ಎಸ್
ಇನ್ಯಾರು ಅಪೋಸ್ ಮಾಡ್ತಾರೆ?
ಈಗ ನನಗೆ ಪ್ರಶ್ನೆ ಕೇಳಿದ್ದಾರೆ,
ಕರೆಕ್ಟು, ಈಗ ಸಪೋರ್ಟ್ ಮಾಡಿ,
ಮಾಯಾವತಿ ಅವರು ಸಹ ಸಪೋರ್ಟ್ ಮಾಡಿ ಇನ್ಯಾರಾದ್ರೂ ಅಪೋಸ್
ಆಯ್ತು, ಏನು ಆಯ್ತು
ಕರೆಕ್ಟ್,
ಮಾಡೋರು ಇರ್ತಾರ?
ಆಯ್ತು.
ನಿಜ ನಿಜ ನಿಜ,
ಈ ದೇಶದಲ್ಲಿ ಯಾರು ಇಲ್ಲ.
ಇದ್ರ ರಾಜಕೀಯ ಮುಖ್ಯ.
ಅದಕ್ಕೆ ಹೇಳ್ತಾ ಇರೋದು.
ನಿಮಗೆ ರಾಜಕೀಯ
ದಲಿತರಿಗಾಗಿ ಹೋರಾಟ ಮಾಡೋದು
ನೀವು ರಾಜಕೀಯ ಮಾಡಕ್
ಮಾಡ್ಬೇಕಾಗಿದೆಯೋ,
ದ್ವಾರಕಾದಾಸ್.
ಕೊಟ್ಟಿರೋದು, ನೀವು ರಾಜಕೀಯ ಮಾಡಕ್ ಕೊಟ್ಟಿದ್ದೀರಿ ಮೀಸಲಾತಿ ಹೆಸರಲ್ಲಿ.
ಅಂದ್ರೆ ನಿಮ್ಮ ರಾಜಕೀಯ ಲಾಭಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತಾ ಇದ್ದೀರಿ.
ಹಾಗಾಗಿ narendra modi ಅವರು
ಎಸ್ ಎಸ್ ಎಸ್,
ಓಕೆ, ನನ್ನ ಪ್ರಶ್ನೆ ಕೇಳಿ.
ಐತಿಹಾಸಿಕವಾಗಿರ್ತಕ್ಕಂಥ
ನನಗೆ
ನೀವು ಐತಿಹಾಸಿಕ ಕರೆಕ್ಟ್,
ನಿರ್ಧಾರವನ್ನ ಮಾಡಿದ್ದಾರೆ,
ಅಯ್ಯೋ
ನೀವೇ ಲೇಬಲ್
ಯಾರು ಮಾಡದೇ ಇರ್ತಕ್ಕಂಥ
ಯಾರು ನಂಬಲ್ಲ ಮಿಸ್ಟರ್
ಕೊಟ್ಕೊಂಡ್ಬಿಟ್ರೆ,
ನಿರ್ಧಾರವನ್ನ ಮಾಡಿದ್ದಾರೆ.
ರವಿ.
ನೀವೇ ಲೇಬಲ್ ಕೊಟ್ಕೊಂಡ್ಬಿಟ್ರೆ ಹೇಗೆ ಅನ್ನೋದು.
ಈಗ ಸ್ವಾತಿ
ಎಸ್, ಈಗ ದ್ವಾರಕನಾಥ್ ಅವ್ರು ಕೂಡ ಪ್ರಶ್ನೆ ಕೇಳ್ತಾ ಇದ್ರು, ಅದಕ್ಕೂ ಎಸ್ ಎಸ್ ಹೇಳಿ
ಹಾಗಾಗಿ ನನಗೆ ಎರಡೂ ಸದನಗಳಲ್ಲಿ ಬಹುಮತ ಸಿಗುತ್ತೆ ಅಂತೇಳಿ ನಮಗೆ ವಿಶ್ವಾಸ
ಚಂದ್ರಶೇಖರ್ ನನಗೆ ಕೆಲವು ಪ್ರಶ್ನೆಗಳನ್ನ ಕೇಳಿದ್ದಾರೆ.
ಹೇಳಿ ಹೇಳಿ.
ಇದೆ.
ಹೌದು
UPA 1 ಮತ್ತು UPA ಇದ್ದಾಗ ನೀವು ಯಾಕೆ ಅದ್ರ ಬಗ್ಗೆ ಚಕ್ಕಾರ ಹತ್ತಿಲ್ಲ, ಅದಕ್ಕೆ ಯಾಕೆ ಕ್ರಮಗಳನ್ನು ಕೈಗೊಂಡು ಹೇಳಿದಾರ ಇರ್ಬೋದು.
ಹೌದು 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 ಹೌದು,
ಅದನ್ನು ನಾನು ಕೂಡ ಒಪ್ಕೊಳ್ತೀನಿ ಆ ವಿಚಾರಗಳನ್ನು.
ಇರ್ಬಹುದಲ್ಲ, ಹೌದು. Yes, okay,
ನಾನು ನೋಡಿ, ಯಾಕಂದರೆ ಸ್ವಾತಿ ಚಂದ್ರಶೇಖರ್ ಮತ್ತು ಯಾವುದೇ ರಾಜಕೀಯ ಪಕ್ಷದ ರೆಪ್ರೆಸೆಂಟೇಟಿವ್ ಅಲ್ಲ, ಜನರಲ್ ಆಗಿ ಸಾಮಾಜಿಕ ನ್ಯಾಯದ ಪರವಾಗಿ ಒಬ್ಬ ಮಾಧ್ಯಮದ ಧ್ವನಿಯಾಗಿ ಮಾತಾಡ್ತಾರೆ.
come to the point. Yes,
ಹಾಗಾಗಿ ನಾನು ಕಮಿಂಗ್ ಟು the point ಹೇಳಬೇಕು ಆದರೆ, ಕಾಂಗ್ರೆಸ್ಸು ಇಂಥ ಸಬ್ಜೆಕ್ಟ್ಗಳನ್ನ ವಿರೋಧ ಮಾಡಲ್ಲ, ಯಾಕಂದರೆ ನಮ್ಮ ಬದ್ಧತೆ ಇದೆ. ಆದರೆ ವಿಚಾರ ಬಂದಿರೋದು ಅಂತಂದರೆ ಇಂಥ ವಿಚಾರಗಳನ್ನ ರಾಜಕೀಯಕ್ಕೆ ಉಪಯೋಗಿಸ್ಕೊಳ್ತಾರಲ್ಲ, ಅದಕ್ಕೆ ನಾವು ವಿರೋಧ.
ಹಾ, ಆ ಒಂದು ಲಾಭ ನಮಗ್ ಸಿಗ್ತಾ ಇಲ್ವೇ ಅನ್ನೋ ನೋವು.
ಒಂದು ನಿಮಿಷ, ಹಂಗಲ್ಲ ತಿಳ್ಕೊಳ್ಳಿ ರಾಘವೇಂದ್ರ ಅವರೇ, ರಾಘವ ಸೂರ್ಯ ಅವರೇ, ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಇಂಥ ವಿಚಾರಗಳನ್ನ ಸ್ವಾತಿಯವರು ಭಾಳ ಚೆಂದಾಗಿ ಹೇಳಿದರು.
ಓಕೆ, ಅರೇ
ಒಂದು 2 ವರ್ಷ ಮೊದಲು, 1 ವರ್ಷ ಮೊದಲು ತಂದು ವಿಸ್ತೃತ ಚರ್ಚೆ ಮಾಡಬೇಕಾಯ್ತು ಅಂತ
ಹೌದು
60 ವರ್ಷ ಇತ್ತಲ್ಲ ಕಾಲ, 60 ವರ್ಷ ಇತ್ತು.
ಕೆಲವು ಮಾನದಂಡಗಳ ಬಗ್ಗೆ ಎಲ್ಲ ಹೇಳಿದ್ರಲ್ಲ. ಇವ್ರು ಹೇಳ್ತಾರೆ 8 ಲಕ್ಷ 8 ಲಕ್ಷ ಇನ್ಕಮ್ ಇರೋರು, ಇಂಥ ಮಾನದಂಡಗಳ ಬಗ್ಗೆ ಚರ್ಚೆ ಮಾಡಬೇಕಾದ್ರೆ ಅದಕ್ಕೆ ಯಾವ ಯಾರ್ಡ್ ಸ್ಟಿಕ್ಗಳನ್ನ ಇಟ್ಕೊಂಡಿದ್ದೀರಿ ನೀವು, ಯಾವ ಮಾನದಂಡಗಳು ಹೆಂಗೆ ಚರ್ಚೆ ಮಾಡಿದ್ರಿ? ಇದು ದ್ವಾರಕನಾಥ ಭಾಳ ಚೆನ್ನಾಗಿ ಹೇಳಿದ್ದಾರೆ.
ನೋಡಿ, ಅವ್ರೇನೋ ಸಿಕ್ಬಿಟ್ಟಿದ್ದಾರೆ ಅಂತೇಳಿ ಈಗ ನೀವು BJP ಪ್ರಶ್ನೆ ಮಾಡೋದಲ್ಲ, ಅವ್ರನ್ನ ನಾವು ಪ್ರಶ್ನೆ ಮಾಡ್ತೇವೆ.
ಹಂಗಲ್ಲ ನಾನು ಹೇಳ್ತಾ ಇದ್ದೀನಿ ಕೇಳಿ, ಭಾಳ ಸರ್ ವಿಚಾರ ತಿಳ್ಕೊಳ್ಳಿ ಸರ್.
ಆದ್ರೆ ನೀವು ನಿಮ್ಮ ತಪ್ಪುಗಳನ್ನ ಬಿಟ್ಬಿಟ್ಟು
ಒಂದು ನಿಮಿಷ ಸರ್,
ಮೊಸರಲ್ಲಿ ಕಲ್ಲು ಹುಡುಕುವಂತ
ಏಕಾಏಕಿ ಹೇಳ್ಬಿಟ್ರೆ ನೀವು ಹೇಳಿದ್ದೆಲ್ಲ ಒಪ್ಕೊಳ್ತಾ
ನನಗೆ
ಅವಶ್ಯಕತೆ ಇಲ್ಲ,
ಕೂತ್ಕೋಬೇಕಾಗತ್ತೆ.
ಸ್ವಾತಿ ಚಂದ್ರಶೇಖರ್ ಕೇಳೋ ಪ್ರಶ್ನೆಗೆ ಉತ್ತರ ಇಷ್ಟೇ, ನಾವು ಈ ಸಬ್ಜೆಕ್ಟ್ಗೆ ವಿರೋಧ ಅಲ್ಲ, ಮಾಡುವ ರೀತಿಯಲ್ಲಿ ಅವರು ವಿಫಲರಾಗಿದ್ದಾರೆ, ಅದನ್ನು ಸರಿ ದಾರಿಗೆ ತರಬೇಕು ಅನ್ನೋದು ವಿಚಾರ ಮಾತಾಡೋದು.
ವಿಫಲರಾಗಿಲ್ಲ.
ಒಂದು ನಿಮಿಷ ಇಲ್ಲಿ ಕೇಳಿ ಸರ್, ಇನ್ನೊಂದು ಹೇಳ್ತಾ ಇದ್ದೀವಿ. ಇವರು 4.5 ವರ್ಷಗಳಿಂದ 4.75 ವರ್ಷಗಳಿಂದ ತಂದಂಥ ಎಲ್ಲ ಯೋಜನೆಗಳು ಜನಗಳಿಗೆ ತಲುಪಲಿಲ್ಲ, ಅವೆಲ್ಲವೂ ಸುಳ್ಳು ಭರವಸೆಗಳಾಗಿತ್ತು.
Yes yes, I have to take. Okay, ಈಗ ಓಕೆ, ಒಂದು ಸಾರಿ,
ಒಂದು ನಿಮಿಷ, ಜನಗಳಿಗೆ ಮಂಕು ಬುದ್ಧಿ ಹೆಚ್ಚಲಿಕ್ಕೆ ಮತ್ತೆ ಪ್ರಯತ್ನ ಮಾಡ್ತಾ ಇದ್ದಾರೆ, ಅದಕ್ಕೆ ನಾವು ವಿರೋಧ, ಈ ಸಬ್ಜೆಕ್ಟಿಗೆ ವಿರೋಧ
ನೋಡಿ
ನೀವು ಇಲ್ಲಿವರೆಗೂ
ಅಲ್ಲ.
ನೋಡಿ, narendra modi ಅವ್ರನ್ನ ವಿರೋಧ ಮಾಡ್ತಾ
ನೀವೇನಾದ್ರೂ ನಿರ್ಧಾರ ತಗೊಂಡ್ಬಿಟ್ರೆ ಮಂಕುಬುದ್ಧಿ ಹರಿಸಂಗೆ ಆಗ್ಬಿಡ್ತಿತ್ತು, ಅದಕ್ಕೋಸ್ಕರ ನೀವು
ನಾವು
ಇರ್ತಕ್ಕಂಥವ್ರು ಇಬ್ರೇ,
ತಗೊಂಡಿಲ್ಲ.
ಮಾಡಿದ್ರೆ ನಾವು ಮೊದಲನೇ ದಿವಸ
narendra modi ಅವ್ರನ್ನ
ನೋಡಿ,
ಮಾಡ್ತಾ ಇದ್ವಿ.
ವಿರೋಧ ಮಾಡ್ತಕ್ಕಂಥವ್ರು ಇಬ್ರೇ, ಒಂದು ಕಾಂಗ್ರೆಸ್ನವರು, ಇನ್ನೊಂದು ಪಾಕಿಸ್ತಾನದವರು.
ನಿಮ್ಮದು ಮಾಡಿದ್ರೆ ಮಾತ್ರ ಸರಿ, ಅವರು ತಪ್ಪು ಅನ್ನೋದನ್ನ ಎರಡೂ ಮಾಡ್ತಾ, ಎರಡೂ ಪಕ್ಷಗಳು ಕೂಡ ಅದನ್ನೇ ಮಾಡ್ತಾ ಇರೋದು.
No, we are not like, we are not.
This is not the right timing ಅನ್ನೋದನ್ನ ನೀವು
Narendra Modi ಅವರು ತಂದಿರ್ತಕ್ಕಂಥ ಎಲ್ಲಾ
ಇದು ಎಲೆಕ್ಷನ್ ಟೈಮ್ಗೆ ಲಾಲಿಪಾಪ್
ಆರಂಭದಲ್ಲಿ ಹೇಳಿದ್ರಿ.
ಸ್ಕೀಮ್ಗಳನ್ನ ಜನ ಮೆಚ್ಕೊಳ್ತಾ ಇದ್ದಾರೆ, ಜನ ಮೆಚ್ಕೊಳ್ತಾ ಇದ್ದಾರೆ.
ಕೊಡಕ್ಕೆ ಹೋಗ್ತಾರೆ ನೋಡಿ, ಅದನ್ನ ಒಪ್ಪಲ್ಲ. ಜುಮ್ಲಾ ಮಾಡಕ್ ಹೋಗ್ತಾರೆ, ಅದನ್ನು ಒಪ್ಪಲ್ಲ ನಾವು.
ಕರೆಕ್ಟ್, ಅದು ಜುಮ್ಲಾ ಮಾಡೋದು.
ನಾವಲ್ಲ BJP ಅವರು.
ಒಂದ್ ನಿಮಿಷ, ಹೌದು ಹೌದು, ನಿಮಗೆ ಭಯ ಆಗ್ತಾ ಇದೆ, ನಿಮಗೆ ಭಯ ಆಗ್ತಾ ಇದೆ ಮುಂಬರುವ
15 ಲಕ್ಷ ರೂಪಾಯಿ ಹಾಕ್ತಿದ್ರೆ ನಿಮ್ಮ ಅಕೌಂಟ್ ಹಾಕಿದ್ರ ರಾಘವೇಂದ್ರ ಅವರೇ? ನಿಮ್ಮ ಅಕೌಂಟ್ ಹಾಕಿದಾರಾ 15,000?
ಅಲ್ಲೇ ರೀ, ನಿಮ್ಮ ಮಾತು ಉತ್ತರ ಹೇಳ್ತಾರೆ, ಹಾಕ್ಲಿಕ್ಕೆ ಸಾಧ್ಯ ಉಂಟಾ ರೀ?
ಲೋಕಸಭಾ ಚುನಾವಣಾ ದೃಷ್ಟಿಯಿಂದ.
ಮತ್ತೆ ಹೇಗೆ ಹೇಳಿದ್ರು ಅವರು?
ಎಸ್ ಎಸ್ ಎಸ್, ಮಾತಾಡೋಣ. Okay
ಹೇಳ್ತಾರೆ,
ಹೇಗೆ ಹೇಳಿದ್ರು?
okay okay, I have to take a break.
ಏನ್ ಸಾಧ್ಯ ಉಂಟಾ?
Yes yes
ಜುಮ್ಲಾ ಅಲ್ವಾ ಅದು?
ಅದು ಹಾಕ್ಲಿಕ್ಕೆ ಸಾಧ್ಯ
15
yes, ಒಂದ್ ನಿಮಿಷ
ಉಂಟಾ?
ಲಕ್ಷ ರೂಪಾಯಿ
ಒಂದ್ ನಿಮಿಷ ಒಂದ್ ನಿಮಿಷ
ಏನ್ ಸಾಧ್ಯ?
ಏನು ಹೇಳ್ತಾರಂತ ನೀವು
ಒಂದ್
ಕಾಂಗ್ರೆಸ್ ಏನ್
ಅದನ್ನ ಹಾಕಿ ಹಾಕಿ ಅಂತ ಹೇಳಿದ್ರೆ
ನಿಮಿಷ.
ವಿದೇಶದಲ್ಲಿ ದುಡ್ಡು ಇದೆ,
ಎಲ್ಲಿ ಹಾಕುದು?
ಹೌದು
ಕಾಂಗ್ರೆಸ್ ಏನ್ ವಿದೇಶದಲ್ಲಿ
ತಂದ್ರ ನೀವು ತಂದ್ರೇನ್ರಿ?
ಹೌದು, correct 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 correct,
ದುಡ್ಡಿಟ್ಟಿದೆ ಅದನ್ನ ಭಾರತಕ್ಕೆ
ಎಲ್ಲಿ? ಆ
fine fine fine.
ತಂದ್ರೆ
ತರಲೇಬೇಕಲ್ಲ.
ನೀವು ಟು the point debate
ಎಲ್ಲರ ಅಕೌಂಟಿಗೆ
I have
ಮಾಡೋಣ. Yes yes
15 lakh ರೂಪಾಯಿ
an objection to it.
yes yes.
ಹಾಕಬಹುದು ಅಂತ ಹೇಳಿದ.
ಮೀಸಲಾತಿ ಬ್ರಹ್ಮಾಸ್ತ್ರ ಯಾಕಂತ ಹೇಳಿದ್ರೆ ಚುನಾವಣೆ ಬರೋ ಟೈಮಲ್ಲಿ ಒಂದೊಂದೇ ಅಸ್ತ್ರಗಳನ್ನ ಬಿಡಬೇಕು.
ಜನಗಳಿಗೆ ಅರ್ಥ ಆಗ್ತದೆ.
ಆದರೆ ಇನ್ನೂ ಬತ್ತಳಿಕೆಯಲ್ಲಿ ಏನೆಲ್ಲ ಅಸ್ತ್ರಗಳಿದ್ದಾವೆ ಅನ್ನೋದನ್ನು ಕೂಡ ಯೋಚನೆ ಮಾಡಬೇಕಾಗತ್ತೆ. ಮತ್ತು modi ಅಧಿಕಾರದ ಅವಧಿಯಲ್ಲಿ ಏನೆಲ್ಲ ಒಳ್ಳೊಳ್ಳೆ ಕೆಲಸಗಳಾಗಿದ್ದಾವೆ, ಇನ್ನು ಯಾವೆಲ್ಲ ಟೀಕೆಗಳಿಗೆ ಒಳಗಾಗ್ತಾ ಇದ್ದಾವೆ ಅಂತ ನೋಡಿದಾಗ ಇಲ್ಲಿವರೆಗೂ ಕೂಡ ವಿಫಲ ಆಗಿದ್ದಾರೆ ಅವರು, ಅದಕ್ಕೋಸ್ಕರ reservation ತರ್ತಿದ್ದಾರೆ ಅನ್ನೋ ಆರೋಪವನ್ನು ಕಾಂಗ್ರೆಸ್ ನಾಯಕರು ಮಾಡ್ತಾ ಇದ್ದಾರೆ.
ಇಲ್ಲ,
ತಂದಂಥ ಎಲ್ಲ ಯೋಜನೆಗಳು ವಿಫಲ.
ಶಂಕರ್ ಶೆಟ್ಟಿ ಅವರೇ,
ಮೋದಿಯವರ ಗೌರ್ಮೆಂಟಲ್ಲಿ ಅಂಥ ಸೋಷಿಯಲ್ ವೆಲ್ಫೇರ್ ಸ್ಕೀಮ್ ತಂದಿಲ್ಲ. ಈಗ ಇವರೊಂದು ಮಾತು ಹೇಳಿದ್ರು ರವಿಕುಮಾರ್, ನೀವು ಒಳ್ಳೆ ಸ್ಕೀಮ್ ತಂದ 5 ಹೇಳಿ ಅಂತ ಹೇಳಿದರು. ನಾನು ಹೇಳ್ತೇನೆ ಬೇಕಾದ್ರೆ ಕಾಂಗ್ರೆಸ್ನ ಪರವಾಗಿ ನಾನು ಹೇಳ್ತೇನೆ, ಯಾವುದು UPA 1, 2 ಅಲ್ಲಿ 5 ಸ್ಕೀಮ್ ತಂದೆ, that is a fantastic scheme ಆಯ್ತಲ್ಲ.
ನಾನು ಹೇಳ್ತೇನೆ,
ಒಳ್ಳೆ ಒಂದು ಮನ್ರೇಗಾ ಆಯ್ತಲ್ಲ, ಎರಡನೇದು ಫುಡ್ ಸೆಕ್ಯೂರಿಟೇಷನ್ ಆ್ಯಕ್ಟ್, ಈಗ ಅನ್ನಭಾಗ್ಯ ಅಂತ ಹೇಳ್ತಾ ಇದ್ದಲ್ಲ, it is under Aadhaar, ಅದ್ರಲ್ಲಿ ಉಪಯೋಗ ಇಲ್ಲ ಹೇಳಿ, ಅದೇನು that is for the ಅಲ್ಲ
Aadhaar ಉಪಯೋಗ ಇಲ್ಲ ಅಂತಲ್ಲ,
ಇಲ್ಲ ಇಲ್ಲ, that's different issue. Yes, yeah,
different issue. ಅದಕ್ಕೆ ಇದಕ್ಕೆಲ್ಲ ಸೋಷಿಯಲಿ ವೆಲ್ಫೇರ್ ಇದು ಸ್ಕೀಮಲ್ಲಿ ಹೇಳೋದು. ಸೋಷಿಯಲ್ ಒಂದು ನಿಮ್ಗೆ ಹೇಳಿದೆ ಯಾವುದು ಫುಡ್ ಸೆಕ್ಯೂರಿಟಿ ಆ್ಯಕ್ಟ್, ಇದರಲ್ಲಿ ಈಗ 1 ರೂಪಾಯಿಗೆ ಅಕ್ಕಿ ಕೊಡ್ತಾರೆ, it is coming under food security, it is central government 29 ರೂಪಾಯಿ ಕೊಟ್ಟು 1 ರೂಪಾಯಿ 2 ಗಂಟೆ ಸ್ಟೇಟ್ ಗೌರ್ಮೆಂಟ್. ಮತ್ತು ಲ್ಯಾಂಡ್ ಎಕ್ವಿಸಿಷನ್ ಸ್ಕೀಮ್, ಯಾವುದೋ ಹೋಗಿ ಮೊದಲೇ ಏನು ಗೊತ್ತಿದೆ ಲ್ಯಾಂಡ್ ಎಕ್ವಿಸಿಷನ್, ರೈತರದ್ದು ಯಾವುದೋ ರೈತರ ಲ್ಯಾಂಡ್ ತಗೊಂಡು ಬರ್ತೀವಿ, ಈಗ ಅವ್ರ ಮಾರ್ಕೆಟ್ ವ್ಯಾಲ್ಯೂ 4 ಟೈಮ್ಸ್ ಕೊಡಬೇಕಂತ ಮಾಡಿದ್ದಾರೆ ಇವರು ಆ್ಯಕ್ಚುಲಿ.
ವಿತ್ their consent.
ಆಯ್ತಾ ಕೇಳಿ. ಮತ್ತು ರೈಟ್ ಆಫ್ ಎಜುಕೇಷನ್ 25% ಮಕ್ಕಳಿಗೆ ದೇಶದಲ್ಲಿ ಒಂದು ಸ್ಕೂಲಲ್ಲಿ ಫೀಸ್ ಹೇಳ್ತಾರೆ ನಿಮಗೆ 10 ಲಕ್ಷ ಫೀಸ್ ಇದ್ದರೆ ಅಲ್ಲಿ ಹೋಗೋ ಬಡವ ವಿದೌಟ್ ಒಂದು ಸಿಂಗಲ್ ಪೈಸೆ ಕೊಡದೆ ಅಡ್ಮಿಟ್ ಆಗ್ಬೋದು.
RTI ತಂದು ನಾವೇ
right to education.
ಈಗ it is right of education ಆ್ಯಕ್ಟಲ್ಲಿ ಇದು UP 2 ಅಲ್ದ. ಮತ್ತು ರೈಟ್ ಆಫ್ ಇನ್ಫಾರ್ಮೇಷನ್, ಯಾರ ವಿಷಯ ಏನು ಬೇಕಾದ್ರೂ ಏನು ಬೇಕು ಹೇಳು, ಇಂಥದ್ದು ನಾಲ್ಕೈದು ಇನ್ಫಾರ್ಮೇಷನ್ ಒಳ್ಳೆ ಒಳ್ಳೆ ಸ್ಕೀಮ್.
ಹೌದು, ತಗೊಳ್ಬೇಕು.
ಲಾಸ್ಟಲ್ಲಿ ಇವ್ರು ಫೇಲರ್ ಅಂದರೆ ಅದಕ್ಕೆ ಪಬ್ಲಿಸಿಟಿ ಕೊಟ್ಟಿಲ್ಲ. ಅದೇ ಸ್ಕೀಮನ್ನು ಎಲ್ಲಿ ಯಾರು modi ತಂದಿದ್ರೆ ಆ ಪಬ್ಲಿಸಿಟಿಯಲ್ಲಿ ಉಂಟಲ್ಲ, ಆ ಪ್ರಚಾರ ಇಲ್ಲ, ಯಾರ್ದು
ಅಂದ್ರೆ ಏನು ಹೇಳ್ತಾ ಇದ್ದೀರಿ ನೀವು? ಪ್ರಚಾರದಲ್ಲಿ ಅವ್ರು ಜಾಸ್ತಿ ಅಂತ ಹೇಳ್ತಾ ಇದ್ದೀರಾ?
ನೋಡಿ,
ಬರೇ ಪ್ರಚಾರ ಇವ್ರದ್ದು, BJP
ಕಾಂಗ್ರೆಸ್ ಅವರು ಮಾಡಲಿಲ್ಲ, ಇವರು ಪ್ರಚಾರ ಒಳ್ಳೆ ಉಂಟು.
ಉದಾಹರಣೆಗೆ ಹೇಳ್ತೀನಿ,
ಪ್ರಚಾರ
ಬರೇ ಪ್ರಚಾರ.
ಒಂದು ನಿಮಿಷ ಅಲ್ಲ, okay okay, let
ಒಂದು ನಿಮಿಷ ಕಂಟಿನ್ಯೂ ಮಾಡಿ, ಅಲ್ಲ ಕಂಟಿನ್ಯೂ ಮಾಡ್ತೇನೆ ಆಯ್ತಲ್ಲ.
Bharatiya Janata party
C ಈ ರೀತಿ ಸ್ಕೀಮ್ ತಂದರೂ ಕೂಡ lost, they lost, utterly lost election.
him complete. Yes,
44 figure ಬಂತವ್ರಿಗೆ ಗೊತ್ತಲ್ಲ, ಅಟ್ಟರ್ಲಿ ಲಾಸ್ಟ್ ಆದ್ರೆ ಅದು ಯಾಕಂದ್ರೆ ಕಮ್ಯುನಿಕೇಷನ್. ಮತ್ತೆ ಅದರಲ್ಲಿ ಏನು ಗೊತ್ತಾ, ಪ್ರಚಾರದಲ್ಲಿ ಇವರು ಹುಷಾರು. ಆ ಸ್ಕ್ಯಾಮ್ಗಳಿತ್ತಲ್ಲ, ಈ ಎಂಥ ಒಳ್ಳೆ ಸ್ಕೀಮ್ ತಂದರೆ ನಿಮ್ಮ 2G scheme, 4G scheme, ಕಲ್ಲಿದ್ದಲು ಅಥವಾ ಕಾಮನ್ವೆಲ್ತ್ ಹಗರಣ ಇದೆಲ್ಲ ಉಂಟಲ್ಲ, ಏನು ಒಳ್ಳೆ ಕೆಲಸ ಅಲ್ಲ.
12.5 ಲಕ್ಷ ಕೋಟಿ ಕರಪ್ಷನ್,
ಆ ಕರಪ್ಷನ್ ಅಂತ ಹೇಳ್ಕೊಂಡು ದೊಡ್ಡ ಪ್ರಚಾರ
ಎಷ್ಟು ಜನಕ್ಕೆ ಜೈಲಿಗೆ ಹೋದ್ರು?
12.5
ಮಾಡಿದ್ರು, ಅದರಲ್ಲಿ ಎಂಥ
ಏನು ಪ್ರೂವ್ ಮಾಡೋಕ್ಕಾಯ್ತು ನಿಮ್ಮ
ಲಕ್ಷ ಕೋಟಿ ಕರಪ್ಷನ್.
ಸ್ಕೀಮ್ಗಳ ಬೆಲೆ ಇಲ್ಲ.
ಕೈಯಲ್ಲಿ?
ಇದನ್ನು ಈಗ ಲಾಸ್ಟ್ ಮೂಮೆಂಟ್ ಇದುವರೆಗೆ ಹೇಳ್ತಾರೆ, ಎಕ್ಸೆಪ್ಟ್ ಒಂದು ಉಜ್ವಲ್ ಸ್ಕೀಮ್ ಅಂತ ಒಂದು ಇದು ಗ್ಯಾಸ್ ಕೊಡೋದು ಬಿಟ್ಟರೆ ಸೋಷಿಯಲ್ ವೆಲ್ಫೇರ್ ಸ್ಕೀಮ್ ಅಂತ ಹೆಚ್ಚಿನ ತಂದಿಲ್ಲ.
ಅಲ್ಲ, ನೀವು ಅದ್ರ ಪ್ರೂವ್ ಮಾಡ್ಬೋದಾಗಿತ್ತು. ಹೌದು ಅನಿಲ.
ಈಗ ಗೊತ್ತಾಯ್ತು modi ಅವರಿಗೆ, ತಾನು ದೇಶದ ಡೆವಲಪ್ಮೆಂಟ್ ಸ್ಕೀಮಲ್ಲೇ ಹೋಗಬಾರ್ದು, ಸೋಷಿಯಲ್ ವೆಲ್ಫೇರ್ ಸ್ಕೀಮ್ ಮಾತ್ರ ತಂದರೆ ಮಾತ್ರ ಓಟ್ ಕ್ಯಾಪ್ಚರ್ ಆಗ್ಬೋದು. ಅದಕ್ಕಾಗಿ ಈಗ ಸೋಷಿಯಲ್ ವೆಲ್ಫೇರ್ ಸ್ಕೀಮ್ ತರಲಿ ಕೇಳಿದ್ದಾರೆ, ಹೋಗಿದ್ದಾರೆ. ಈಗ ಇದನ್ನು ಇನ್ನು ಇಲೆಕ್ಷನ್ ಆಗೋ ತನಕ ನೋಡಿ ಬೇಕಾದ್ರೆ ಫಾರ್ಮರ್ಸ್ಗೆ ಏನಾದರೂ ತಂದೆ ತರ್ತಾರೆ. ಅದು ಎರಡು ಆಪ್ಷನ್ ಉಂಟು. ಒಂದು ಅವರು ಈಗ ಪ್ರಪೋಸಲಲ್ಲಿ ಇರುವಂಥದ್ದು, ಒಂದು 0% ಇಂಟ್ರೆಸ್ಟ್ ಎಲ್ಲರಿಗೂ ರೈತ ದೇಶದ ಅಂತ ಹಸಲು ತಗೊಳ್ಳಿ, ಹಸಲು ವಾಪಸ್ ಕಟ್ಟೆ 1% ಇಂಟ್ರೆಸ್ಟ್ಗಳು.
ಓಕೆ ಓಕೆ,
ಅಥವಾ ನಿಮ್ಮ KCR ನಿಮ್ಮ ಚಂದ್ರಶೇಖರ್ ರಾವ್ ಮಾಡಿದಾಗೆ 5,000 ರೂಪಾಯಿ ಪರ್ ಎಕರೆಗೆ ನಿಮಗೆ ಅಕೌಂಟ್ ಸ್ಟೇಟ್ ಅವೇ ಜಮಾ ಮಾಡೋದು.
ಆಂಧ್ರ, ತೆಲಂಗಾಣ.
ಕೆಲವು ಒಳ್ಳೆ ಸ್ಕೀಮ್. ಮತ್ತೆ ಈಗ ನೋಡಿ, ಈ ಕೆಲವು ಲೀಕೇಜಲ್ಲಿ ನಿಲ್ಲಿಸಿಬಿಟ್ಟಿದ್ದಾರೆ. UP Modi government first class ಕೆಲಸ ಮಾಡಿದ್ರೆ ಎಲ್ಲ ಆಧಾರ್ಗೆ ಲಿಂಕ್ ಮಾಡಿಕೊಂಡು ಲೀಕೇಜಲ್ಲಿ ನಿಲ್ಲಿಸಿಬಿಟ್ಟಿದ್ದಾರೆ. ಯಾರ ಹಣ ಉಂಟು ಮೊದಲೆಲ್ಲ ಥ್ರೂ ಇವ್ರ ಮುಖಾಂತರ ಹೋಗೋದು, ಈಗೆಲ್ಲ ಡೈರೆಕ್ಟಾಗಿ ಕೊಟ್ಟು ಬೀಳ್ತದೆ ಪ್ರತಿಯೊಂದು ಹಣ. ಒಂದು ಬೆಸ್ಟ್ ಸ್ಕೀಮ್ ಅದೀಗ. ನಿಮ್ಗೆ ಗ್ಯಾಸ್ ಇದ್ದು ಸಬ್ಸಿಡಿದು, ಈಗ ಮೊದಲು ಸಬ್ಸಿಡಿ ಅಂತ ಹೇಳ್ತಾರೆ, ಕೆಲವು ಅವರವರೇ ಮಾರಿಬಿಡ್ತಾರೆ, ಗ್ಯಾಸ್ ಡೀಲರ್ಸೇ ಉಳಿದ ಸ್ಕೀಮ್ ಇದನ್ನು ಅವರೇ ಮಾಡ್ಕೊಂಡು ಅವರೇ ನುಂಗ್ಬಿಡ್ತಾರೆ.
ಎಸ್,
ಈಗಾಗಲ್ಲ ಇಷ್ಟು ರೊಕ್ಕ.
ಓಕೆ, ನಿಮ್ಮ ಪ್ರಕಾರ ಅಂತ ಹೇಳಿಕೊಳ್ಳುವಂಥ ಪರಿಣಾಮಕಾರಿ ಯೋಜನೆಗಳು ಯಾವುದೂ ಇಲ್ಲ ಅನ್ನೋದು ನೀವು.
ಸೋಷಿಯಲ್ ವೆಲ್ಫೇರ್ ಸ್ಕೀಮ್ ಇಲ್ಲ, ಡೆವಲಪ್ಮೆಂಟ್ ಸ್ಕೀಮ್ ಮಾಡಿದ್ದಾರೆ
ಒಳ್ಳೆ
ಓಕೆ,
ನೋಡಕ್ಕೆ ಅಲ್ಲ, ಒಳ್ಳೆ ಪ್ರಚಾರಕಾರ ಅವರು
ಪ್ರಚಾರಗಾರರು ಅಂತಲೂ ಹೇಳಿದ್ರು.
ನೋಡೋಣ. ಅಂದ್ರೆ ನೀವು ಅದ್ರಲ್ಲಿ ಫೇಲು, ನಿಮ್ಗೆ ಅದರಲ್ಲಿ ಬರಲ್ಲ
ಹೌದು, ಫೇಲ್, ಅದೇ ಹೇಳ್ತೀನಿ
ನಾವು
ಅಂತ.
ಫೇಲ್.
ಪ್ರಚಾರ, ನಾವು
ಅಲ್ಲ, ಅವ್ರು
ಸಿ It is that
ಕೆಲಸಗಾರರು.
ಕೆಲಸಗಾರರು.
ನೋಡಿ, ಅವ್ರ
ಅಲ್ಲ
ಓಕೆ, ಆದ್ರೂ
ನಾವು ಕೆಲಸಗಾರರು.
ಷರತ್ತು ತಂದಿರ್ತಾರೆ.
ಕೆಲಸಕ್ಕೆ ಯಾವ ರೀತಿ ಸಕ್ಸಸ್ ಸಿಕ್ಕಿದೆ ನೋಡೋಣ
ಅಲ್ಲ, it is ಒಳ್ಳೆ
ಅವರು
ಈಗ.
plus, it is plus point,
Okay, to the point, let's come to this point, let's come to this point.
ಚೌಕಿದಾರ ಅನ್ಕೊಂಡು ಅದು ಕಾವಲ್ಗಾರನ ಕೆಲಸ ಮಾಡಲಿಲ್ಲ ಅವರು.
ಮೀಸಲಾತಿ 10% ಇದರಲ್ಲಿ ಏನು ಮೇಲ್ವರ್ಗದವರಿಗೆ, ಹಿಂದುಳಿದ, ಆರ್ಥಿಕವಾಗಿ ಹಿಂದುಳಿದವರಿಗೆ ಇದು ಪ್ರಮುಖವಾಗಿ ಎಸ್ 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 ಗುಜ್ಜಾರ್, ಜಾಟ್, ಭೂಮಿಯಾರ್ ಸಮುದಾಯಗಳಿಗೆ ಲಾಭ ಆಗುತ್ತೆ.
ರಾಘವ್, ನನಗೊಂದು ಪ್ರಶ್ನೆ ಇದೆ.
ರಾಜಸ್ಥಾನ್, ಹರಿಯಾಣ, ಮಹಾರಾಷ್ಟ್ರ, Gujarat ಮತ್ತು ಬ್ರಾಹ್ಮಣ ಸಮುದಾಯ.
Brahmins
ಅಂದರೆ ನಿಮಗೆ ಓಟಿನ ಲೆಕ್ಕಾಚಾರದ ಮೇಲೆ ಮಾತ್ರ ಮಾಡಿರುವಂಥದ್ದು ಅನ್ನೋದು ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇರುವಂಥ ವಿಚಾರ. ಇದರ ಅಡಿಯಲ್ಲಿಯೇ ನೀವು ನಿಮ್ಮ ಒಂದು ಹಿತಾಸಕ್ತಿಯನ್ನು ಪ್ರದರ್ಶನ ಮಾಡಕ್ಕೆ ಹೋಗ್ತಾ ಇದ್ದೀರಿ,
ನೋಡಿ, ಅದ್ರೊಳಗಡೆ ಅದ್ರ ಕೆಳಗಡೆ ಭೂಮಿ ಯಾರು ಬರ್ತಾರೋ, ಪಟೇಲರು ಬರ್ತಾರೋ, ಬ್ರಾಹ್ಮಣರು ಬರ್ತಾರೋ, ಮೀನಾ ಬರ್ತಾರೋ, ಗುಜ್ಜಾರ್ ಬರ್ತಾರೋ ಗೊತ್ತಿಲ್ಲ.
ಅದರ ಬಗ್ಗೆ ಯೋಚನೆ ಮಾಡಿಲ್ಲ ನೀವು.
narendra modi ಅವ್ರಿಗೆ ಏನಪ್ಪ ಕಾಣಿಸಿದೆ ಅಂತ ಹೇಳಿದ್ರೆ, ಬಹಳ ವರ್ಷಗಳ ಬೇಡಿಕೆ, ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರಿಗೆ reservation ಬೇಕು ಅಂತೇಳಿ ದೇಶದಲ್ಲಿ ಆಗಿಂದಾಗೆ ಚರ್ಚೆ ನಡೀತಾ ಇತ್ತು. ಆ ಹಿನ್ನೆಲೆಯಲ್ಲಿ ಇದು ಪೊಲಿಟಿಕಲಿ ಮೋಟಿವೇಟೆಡ್ ಡಿಸಿಷನ್ ಅಲ್ಲ, ಇದನ್ನು ತರಬೇಕು ಅಂತೇಳಿ ತಂದಿರತಕ್ಕಂಥ ಡಿಸಿಷನ್ ಆಗಿದೆ.
ಅಲ್ಲ, ಇದನ್ನು ಹೇಗೆ ನಂಬಬೇಕು ಅಂತ ಹೇಳಿದ್ರೆ ಏನಾದರೂ ಪಾಸ್ಟ್ ರೆಕಾರ್ಡ್ ಇರ್ಬೇಕು ಆ ಥರ.
ಬಹಳ ಐತಿಹಾಸಿಕವಾಗಿರ್ತಕ್ಕಂಥ ನಿರ್ಧಾರ ಆಗಿದೆ. ಈ ಏನಾಗುತ್ತೆ ಅಂತ ಹೇಳಿದ್ರೆ,
ಅಲ್ಲ, ಎಲ್ಲ political parties.
Ravikumar ಅವರೇ,
Congress ಹೇಳ್ತೀನಿ, Congress ಬಹಳ ಐತಿಹಾಸಿಕವಾಗಿ.
Yes, I will allow you, yes, I will allow you Swathi, 1 minute.
ಮತ್ತೆ ಇವತ್ತು ನೋಡಿ, ನೀವು ಯಾರನ್ನೇ ಕೇಳಿ the best decision ಅಂತ ಹೇಳ್ತಾರೆ, ಇದು ಅವಶ್ಯಕತೆ ಇತ್ತು ಅಂತೇಳಿ.
ರವಿಕುಮಾರ್ ಅವರೇ, ರಾಘವ್
ಯಾರಲ್ಲ ಇಲ್ಲಿ ಬೆಸ್ಟ್ ಡಿಸಿಷನ್ ಯಾರನ್ನ ಎಲ್ಲರೂ ಹೇಳ್ತಾ ಇದ್ದಾರೆ ಇಲ್ವಲ್ಲ? ಈಗ ದ್ವಾರಕನಾಥ್ ಅವ್ರು ಕೇಳಿದ್ರೆ ಹೇಳ್ತಾರೆ ಪಕ್ಷಾತೀತವಾಗಿ
ನೀವು ಕೇಳಿ, ಒಪಿನಿಯನ್ ತೆಗೆದುಕೊಳ್ಳಿ, ಪಬ್ಲಿಕ್ ಒಪಿನಿಯನ್ ತೆಗೆದುಕೊಳ್ಳಿ,
ನಾವು ಹೇಳ್ತೀವಿ,
ಮಾತನಾಡ್ತಾ ಇದ್ದಾರೆ. ಈಗ ಕಾಂಗ್ರೆಸ್ ಅವ್ರು ಬಿಡಿ, ಅವ್ರು ಪೊಲಿಟಿಕಲ್ ಮೋಟಿವ್ ಮಾತಾಡ್ತಾರೆ ಅಂತ ಭಾವಿಸೋಣ, ಯಾಕಂದ್ರೆ ಪೊಲಿಟಿಕಲ್ ಪಾರ್ಟಿ
ಪಬ್ಲಿಕ್ ಒಪಿನಿಯನ್ ಕಾಂಗ್ರೆಸ್ ನೋಡಿ, ಅವರ ರಾಜಕಾರಣ ಎಲ್ಲ ವಿಷಯದಲ್ಲೂ ರಾಜಕಾರಣ ಮಾಡೋ ಅವಶ್ಯಕತೆ ಇಲ್ಲ. ಬಡವರ ವಿಷಯದಲ್ಲೂ
ರಾಘವ್ ರಾಘವ್
ಅಲ್ಲ, ಅದನ್ನೇ ನೀವು ಮಾಡಬೇಡಿ.
ರಾಜಕಾರಣ ಮಾಡೋದಾ?
Yes Swathi, yes
ನಾವು ರಾಜಕಾರಣ ಮಾಡಲಿಲ್ಲ.
ಬಡವರ ವಿಷಯದಲ್ಲೂ ರಾಜಕಾರಣ ಮಾಡೋದಾ?
yes Swathi, what's your point?
ಹಾಗಾಗಿ ನಾನು ಅವ್ರಿಗೆ ಹೇಳ್ತೀನಿ,
ರಾಘವ್ Raghav,
Yes yes Swathi
support ಮಾಡಿ ಅಂತ.
ಒಂದು ವಿಚಾರ ಏನು ಅಂದ್ರೆ ಇಲ್ಲಿ ಒಂದು ವಿಚಾರ ಏನು ಅಂತಂದ್ರೆ, ಈಗ ತರುವಂತಹ ಈ ಬಿಲ್ ಏನಾದ್ರೂ ಒಂದು ವೇಳೆ ಪಾಸ್ ಆನ್ ಆಯ್ತು, ಮತ್ತೆ ಇದು ಸಬ್ಜೆಕ್ಟೆಡ್ ಟು ಜುಡಿಷಿಯಲ್ ಸ್ಕ್ರೂಟನಿನೂ ಕೂಡ ಆಯ್ತು, ಸುಪ್ರೀಂ ಕೋರ್ಟ್ ಇಂದ ಕೂಡ ಇದಕ್ಕೆ ಅಂಗೀಕಾರ ಸಿಕ್ತು, ಅಸ್ತು ಸಿಕ್ತು ಅಂತ ಅನ್ಕೊಳ್ಳೋಣ.
please
ಈಗ ಇರುವಂತಹ ಒಂದು reservation ಬೇಸಿಸ್ ಹೆಂಗಿದೆ ಅಂತಂದ್ರೆ, ಈಗ ಎಜುಕೇಶನ್ ಸೆಕ್ಟರ್ ಅಲ್ಲಿ ಮತ್ತೆ ಜಾಬ್ ಸೆಕ್ಟರ್ ಅಲ್ಲಿ ಬೇಸಿಕ್ ಆಗಿ ಇರುವಂತಹ reservation ಕ್ರೈಟೀರಿಯಾ ಹೇಗೆ ಅಂದ್ರೆ, ಈಗ SC STಗೆ ಒಂದು reservation ಅನ್ನ ಕೊಟ್ರೆ, ಈ SC ಮತ್ತು ST, ಈಗ ಯಾರು ಮೆರಿಟ್ ಅಲ್ಲಿ ಬಂದಿರುವಂತಹ SC STಗೆ ಗವರ್ಮೆಂಟ್ ಅಂದ್ರೆ ಜನರಲ್ ಕ್ಯಾಟಗರಿಯಿಂದ ಕಿತ್ಕೊಂಡು ಅವರಿಗೆ SC STಗೆ ಕೊಡಲಾಗುತ್ತೆ. ಇದು ಈಗ ಇರುವಂತಹ ಒಂದು ಕ್ರಮ. ಈಗ bjp ಅವರು 10% reservation ಅನ್ನ ಈ ರೀತಿ ಎಕನಾಮಿಕಲಿ ಬ್ಯಾಕ್ವರ್ಡ್ ಕ್ಲಾಸಸ್ಗೆ ತಗೊಂಡ್ ಬರೋದಾದ್ರೆ, ಇನ್ನ ಜನರಲ್ ಮೆರಿಟ್ ಅಂದ್ರೆ ಈಗ ಈ 10% ಸುಪರ್ದಿಗೆ ಬರ್ದೇ ಇರುವಂತವರು, SC STಗೆ ಬಿಲಾಂಗ್ ಆಗದೆ ಇರುವಂತವರು, OBCಗೆ ಬರ್ದೇ ಇರುವಂತವರು, ಇವರು ಏನಿದ್ದಾರೆ ನಮ್ಮ ದೇಶದಲ್ಲಿ, ಇವರನ್ನ ಹೇಗೆ ಯಾವ ರೀತಿಯಾಗಿ ಇವರನ್ನ ಇಡೀ ಒಂದು ವ್ಯವಸ್ಥೆಯಲ್ಲಿ ಅಕಾಮಿಡೇಟ್ ಮಾಡ್ತಾರೆ ಮತ್ತು ಈ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಅಕಾಮಿಡೇಟ್ ಮಾಡ್ತಾರೆ, ಏನ್ ಯೋಚನೆ ಮಾಡಿದ್ದಾರೆ ಇದ್ರ ಬಗ್ಗೆ ಅಂತ?
ಪರಿಗಣಿಸ್ತಾರೆ. ಎಸ್ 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 ಎಸ್, ಆ ಒಂದು ಪೂರ್ವಾಪರ ದೂರದೃಷ್ಟಿ ಇದೆಯಾ ಅಥವಾ ಏಕಾಏಕಿ
ಆಕ್ಚುಲಿ
ನೋಡಿ, ಷರತ್ತುಗಳನ್ನ ಈಗ already ಹೇಳಿದ್ದಾರೆ, ಷರತ್ತುಗಳನ್ನ ಈಗ ಆಲ್ರೆಡಿ ಹೇಳಿದ್ದಾರೆ.
ಮಾಡಿಬಿಟ್ಟಿದ್ದಾರಾ ಅನ್ನೋದು ಒಂದು ಪ್ರಶ್ನೆ. Yes, short it, make it, could you make it short? Correct, ನೀವು ಷರತ್ತುಗಳು ಹೇಳಿದ್ದೀರಿ. ವಾರ್ಷಿಕ 8 ಲಕ್ಷ ರೂಪಾಯಿಗಳಿಗಿಂತ ಕಡಿಮೆ ಆರ್ಥಿಕ ವರಮಾನ ಹೊಂದಿರಬೇಕು, 5 ಎಕರೆಗಿಂತ ಕಡಿಮೆ ಕೃಷಿ ಭೂಮಿನ ಹೊಂದಿರಬೇಕು,
ಇಲ್ಲ ಇಲ್ಲ ಇಲ್ಲ, ಷರತ್
ಅದರ
ಮತ್ತೆ 1000 ಚದರ ಅಡಿಗಿಂತ ಕಡಿಮೆ ವಿಸ್ತೀರ್ಣದ ಮನೆ
ಆಯ್ತು, ಷರತ್ ಒಪ್ಕೊಂಡ್ಬಿಟ್ವಿ ನಾವು.
ಇಲ್ಲ,
ಹೊಂದಿರೋರು ಅಂತ.
ಆದ್ರೆ ಇದನ್ನ ಮೇಲ್ಪಟ್ಟಂತಹ ಈ
ಕೇಳಿದ ಮೂಲ ಪ್ರಶ್ನೆಗೆ ಅವ್ರು ಉತ್ತರ
ಆಧಾರದ ಮೇಲೆ
ಯಾವ ನೀವು
ಅದಕ್ಕೆ ಉತ್ತರ ಕೊಡಬೇಡ ನೀವು.
ಇಲ್ಲ,
ಯಾವುದಕ್ಕೂ ಬರ್ದೇ ಇರುವಂತಹ
ಅದಲ್ಲ, ನಾನು ನೀವ್ ಹೇಳ್ತಾ ಇರೋದಕ್ಕೆ
ಆ ಪಾರ್ಟಿ ಇಲ್ಲ.
ಕ್ಯಾಟಗರಿನ ಹೇಗ್
ಸ್ವಾತಿ
ಅದು, ಆದ್ರೆ ಇದಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಪ್ಲೇಸ್ ಮಾಡ್ತೀರಿ?
ವೆರಿ ಇಂಪಾರ್ಟೆಂಟ್ ಮ್ಯಾಟರ್.
ಇದೆ,
ಅಲ್ಲ, ಮನೆದುಂಟಲ್ಲ, ನಂಗೆ ಆಯ್ತು ಅದೊಂದು ಇಷ್ಟನ್ನು ಒಪ್ಪಿದ್ರೆ ಇಷ್ಟೇ ಸ್ಕ್ವೇರ್ ಫೀಟ್ ಅಂತ ಸ್ವಲ್ಪ 1100 ಮನೆ ಕಟ್ ಮಾಡ್ಬೇಕಂತ ಇನ್ನು
ಈಗ ಯಾವುದಕ್ಕೂ ಬರ್ದೇ ಇರುವಂತಹ ಕ್ಯಾಟಗರಿನ ಹೇಗ್ ಪ್ಲೇಸ್ ಮಾಡ್ತೀರಿ?
ಇಲ್ಲ, ಸ್ವಾತಿ ಅವ್ರು ಕೇಳೋ ಪ್ರಶ್ನೆಗೆ ಉತ್ತರ
ಆ್ಯಕ್ಚುಲಿ.
ಹಂಗೇನಿಲ್ಲ.
ಕೊಡ್ಲಿ.
ಸಿ, ಕೆಲವೆಲ್ಲ ಉಂಟಲ್ಲ, ಕೆಲವು 1000 ಸ್ಕ್ವೇರ್ ಫೀಟ್ ಮನೆ ಉಂಟಲ್ಲ, ಅದಕ್ಕೆ
ಅಲ್ಲ, ಅವ್ರು ನಿಮ್ಮ ಪರವಾಗಿ ಅಂತ ಕೇಳಿಲ್ಲ ಕಾಂಗ್ರೆಸ್ ವಕ್ತಾರರೇ.
ಸತ್ಯ ನೋಡ್ರಿ, ಜನಗಳ ಮುಂದೆ ಎಲ್ಲ
ಅಲ್ಲ
ಎಸ್
ರಾಜಕೀಯ ಮಾಡ್ಬೇಕಾಗಿಲ್ಲ.
ಲ್ಯಾಂಡ್ ಇದೆ ಅಲ್ಲಿ.
ಸ್ವಾತಿ ಅವರು ಕಾಂಗ್ರೆಸ್ ರೆಪ್ರೆಸೆಂಟೇಟಿವ್, ಸ್ವಾತಿ ಅವ್ರು ಕೇಳಿರ್ತಕ್ಕಂಥ ಜನರಲ್ ಆಗಿ ಕೇಳಿರ್ತಕ್ಕಂಥ
ಕರೆಕ್ಟು, ನೀವೆಲ್ಲ ಕಾಯ್ತಾ ಇರ್ತೀರಲ್ಲ, ಅಲ್ಲ
ಅಲ್ಲಲ್ಲ
ಸಂವಿಧಾನದಲ್ಲಿ ಬರ್ತಕ್ಕಂಥ ವಿಚಾರಗಳು, ಅದಕ್ಕೆ ಉತ್ತರ ಕೊಡ್ಲಿ ಅವ.
ಕರೆಕ್ಟು, ಆದ್ರೆ ಇಲ್ಲಿ ಸ್ವಾರ್ಥಿಗಳಾಗಿ ಯೋಚನೆ ಮಾಡಬೇಡಿ ಅಂತ ಹೇಳೋದು.
ನಾನೇ ಸ್ವಾತಿ ಅವ್ರು ನಮ್ಮ ರೆಪ್ರೆಸೆಂಟೇಟಿವ್, ಒಳ್ಳೆ
ರಾಘವ್, ಇದರಲ್ಲಿ ಆ ಮೂರು
Yes
ಕಥೆ ಆಯ್ತಲ್ಲ.
ಕಂಡೀಷನ್ಲಿ, ಆ ಮೂರು ಅಲ್ಲ, ಮೂರು ಕಂಡೀಷನ್, ಎರಡು ಕಂಡೀಷನ್ 8,000 ಇನ್ಕಮ್ ಇರುವುದು, 5 acres
yes yes, got it. 8 lakh 8 lakh 8 lakh
8 lakhs
8 lakhs ಮತ್ತು 8 ಇದು 5 ಎಕ್ರೆಸ್ ಲ್ಯಾಂಡ್ ಕರೆಕ್ಟ್.
8 lakh. ಹೌದು,
ಈ 1,000 ಸ್ಕ್ವೇರ್ ಫೀಟ್ ಯಾಕೆ ತಗೊಂಡು ಬಂದ್ರೆ ನಂಗೊಂದು ಆಶ್ಚರ್ಯ. 1,000
ಅದಕ್ಕೆ ದ್ವಾರಕನಾಥ್
ಅಲ್ಲ, ಡಿಬೇಟ್
ಸ್ಕ್ವೇರ್ ಫೀಟ್ ಅಂದರೆ ಬರೀ ಕೂತು
ಅವ್ರು ಕೇಳಿದ್ದು ಅದನ್ನೇ,
ಆಗ್ಲಿ ಬಿಡಿ.
ಅಲ್ಲ ಯಾಕಂತ
parliament ನೋಡಿ,
ದ್ವಾರಕನಾಥ್ ಅವರು ಕೂಡ ಕೇಳಿದ್ದು ಅದನ್ನೇ.
ಸಿ, ಒಬ್ಬ 1,050 ಸ್ಕ್ವೇರ್ ಫೀಟ್
parliament ಅಲ್ಲಿ ಡಿಬೇಟ್ ಆಗತ್ತೆ, parliament ಅಲ್ಲಿ ಡಿಬೇಟ್ ಆಗತ್ತೆ, it is final ಅಲ್ಲ,
ಎಲ್ಲಿ ಡಿಬೇಟ್? ಇವತ್ತು last date
ಅಲ್ಲ, ಮುಗೀತಿ ಇವತ್ತು
ಬರುತ್ತೆ ಬರುತ್ತೆ,
ಹೆಂಗೆ ಯಾವಾಗ ಬರುತ್ತೆ?
ಮಂಗಳವಾರ ಕೊನೆಯ ದಿನ.
ಇನ್ನೂ ಇದೆ ಇದೆ ಇದೆ.
ಯಾವಾಗ ಬರುತ್ತೆ ರೀ? ಇವತ್ತು ಲಾಸ್ಟ್ ಡೇ.
parliament ಸೆಷನ್ ಇಲ್ಲ ಡಿಬೇಟ್ ಆಗೋದಕ್ಕೆ.
ಏನ್ ಮಾತಾಡ್ತೀರಿ ನೀವು? ಇದೊಂದು ಜುಮ್ಲಾ ಇವ್ರು ಮಾತಾಡೋದು.
ರವಿಕುಮಾರ್ ಅವರೇ, parliament ಸೆಷನ್ ಇಲ್ಲ ಡಿಬೇಟ್
ಎಲ್ಲ ಒಂದ್ ನಿಮಿಷ ಒಂದ್ ನಿಮಿಷ.
What is
ಅಲ್ಲ ಇವತ್ತು Extend,
ಆಗೋದಕ್ಕೆ.
it talking?
ಅಲ್ಲ ಇವತ್ತು extended for this purpose extended.
Debate ಆಗುತ್ತೆ ಅಂತಾರೆ parliament ಅಲ್ಲಿ. No, how are you telling?
This is the last day today was the
ನಮ್ಮ ಅಲ್ಲ number of hours is
ನಾನು
last.
extended ಇವತ್ತು.
ಏನ್ ಮಾತಾಡ್ತಾರೆ ನೋಡಿ.
ಸ್ಪೀಕರ್ ಎಸ್ ಟೋಲ್ಡ್, ನಾನು ನೋಡಿದ್ದೇನೆ, ಸ್ಪೀಕರ್ ಎಕ್ಸ್ಟೆಂಡ್
ಇರ್ಲಿ ಇರ್ಲಿ, ಅದನ್ನ ನೋಡಿ,
ಎಕ್ಸ್ಟೆಂಡ್ ಆಗುತ್ತೆ, ಎಕ್ಸ್ಟೆಂಡ್ ಆಗುತ್ತೆ.
ಆಗಿದೆ, ಎಕ್ಸ್ಟೆಂಡೆಡ್ ಇವತ್ತು ಎಕ್ಸ್ಟೆಂಡ್ ಮಾಡ್ತಾ ಇದ್ದಾರೆ.
ಮತ್ತೊಬ್ಬರ ವೈಫಲ್ಯಗಳನ್ನ ನಿಮ್ಮ ಸಾಫಲ್ಯಗಳನ್ನಾಗಿ ಮಾಡ್ಕೊಳ್ಬೇಡಿ ನಾಗರಾಜ್ ಯಾದವ್ ಅವರೇ.
ನಾಗರಾಜ್ ಅವರೇ, ಅವರು ಜುಮ್ಲಾನೋ, ಇದು ಜುಮ್ಲಾನೋ ಪೊಲಿಟಿಕಲ್ ಗಿಮಿಕ್, ಅಟ್ಲೀಸ್ಟ್ ಅವ್ರು ಇದ್ರ ಬಗ್ಗೆ ಚಿಂತನೆಯನ್ನಾದ್ರೂ ನಡೆಸಿದ್ರು.
Okay, yes yes yes
Congress ಏನ್ ಮಾಡಿದೆ
ನೀವು ಅದ್ರ ಬಗ್ಗೆ ಯೋಚನೆ
thank you thank you
ಹೇಳಿ?
ಮಾಡಿಲ್ವಲ್ಲ
thank you Swathi.
Actually madam, actually ಹೇಳ್ಬೇಕಾದ್ರೆ ನಮ್ಮ
Congress ಅಂತ.
60 ವರ್ಷದಿಂದ ತಾವು ಶ್ರೀಮಂತರಾದ್ರು,
ಚಿಂತನೆ ಅವ್ರ hijack it because they're scared will come to
Correct, ನಿಮ್ಮ ಚಿಂತನೆ
ಬಡವರನ್ನ ಇನ್ನೂ
power will do it.
ಪರಿವರ್ತನೆ.
ಬಡವರನ್ನಾಗಿ
ಅಲ್ಲ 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 ಅಲ್ಲ,
Okay okay
ಮಾಡ್ಬಿಟ್ಟು
ಇದು ನಮ್ಮ
UPA
Congress
okay okay
ಚಿಂತನೆ ಹೈಜಾಕ್
1 ಮತ್ತೆ UPA
fine fine
ಶ್ರೀಮಂತರಾದ್ರು,
2
fine fine.
ಮಾಡ್ಕೊತಾ ಅಷ್ಟೇ, ಅವ್ರ
ಇದ್ರ ಬಗ್ಗೆ
ಒಂದು
ಚಿಂತನೆ ಅಲ್ಲ ಇದು.
ಚಿಂತನೆಯನ್ನ ನಡೆಸಿದಿರಾ?
ಬಡವ್ರನ್ನ ಇನ್ನೂ
ನಾಗರಾಜ್ ಯಾದವ್ ಅವರೇ, ಯಾವುದೇ
ಇದ್ರ ಬಗ್ಗೆ ಯೋಚನೆ ಮಾಡಿದೀರಾ?
ಬಡವರನ್ನಾಗಿ ಮಾಡಿ ಕಾಂಗ್ರೆಸ್ನವ್ರು
ಸುಲಭವಾಗಿ ಏನ್ ಬೇಕಾದ್ರೂ ಹೇಳಿದ್ರೆ
ಸಬ್ಸಿಡಿ ಕೊಡ್ಬೇಕು ಅಂತ ಯೋಚನೆ
ಶ್ರೀಮಂತರಾದ್ರು. ಅವ್ರೇನ್
ನಡೆಯುತ್ತೆ ಅನ್ನೋ ಒಂದು ಆಲೋಚನೆ
ಮಾಡಿದೀರಾ?
ಮಾಡಿದ್ರು ಹೇಳಿ?
ಬೇಡ. ಏನ್ ಬೇಕಾದ್ರೂ ಅವ್ರು ಅದ್ರಲ್ಲಿ ಏನಿದೆ, what is the fact ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋದು ಬಿಟ್ಬಿಟ್ಟು ಈ ಕ್ರೆಡಿಟ್ ನಮಗೆ ಸಿಕ್ಕಿಲ್ಲ, ಮುಂಬರುವ ಲೋಕಸಭಾ ಚುನಾವಣೆ ಅವ್ರು ಮಾಡಿದ್ರು
ನೋಡಿ ಸರ್, ಅದೆಲ್ಲ ಇಲ್ಲ ನೋಡಿ sir. ನಾನು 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 ನೋಡಿ ಸರ್, ನಾನಿಲ್ಲಿ ಕುತ್ಕೊಂಡು
ಜನರಿಗೆ ಸಿಕ್ಕಿದ್ರೆ ಸಾಕು,
ತಪ್ಪೇ, ಇವ್ರು ಮಾಡಿದ ತಪ್ಪು.
ಚುನಾವಣೆ ಸರ್, ನಾನಿಲ್ಲಿ ಕುತ್ಕೊಂಡು
ಕ್ರೆಡಿಟ್ ಜನರಿಗೆ ಸಿಕ್ಕಿದ್ರೆ ಸಾಕು,
ಎಸ್,
ಚುನಾವಣೆ
ಪ್ರಜೆಗಳಿಗೆ ಸಿಕ್ಕಿದ್ರೆ ಸಾಕು.
ಜನರಿಗೆ ಲಾಭ
ದೃಷ್ಟಿಕೋನದಿಂದ ಮಾತಾಡ
ನಮಗೇನು
ಆಗ್ತಿದ್ಯಾ
ಸರ್, ಒಂದು ನಿಮಿಷ ಇರಿ ಸರ್.
ಬಡವರಿಗೆ ನ್ಯಾಯ ಸಿಗ್ಬೇಕು,
ಆಗಲ್ವಾ ಅನ್ನೋದಷ್ಟೇ. I have to wind up.
ನೋಡಿ, ನಾನಿಲ್ಲಿ ಕುತ್ಕೊಂಡು ಚುನಾವಣಾ ದೃಷ್ಟಿಕೋನದಿಂದ ಮಾತಾಡ್ತಾ ಇಲ್ಲ.
ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥವ್ರಿಗೆ ನ್ಯಾಯ ಸಿಗ್ಬೇಕು.
ಆಹಾ,
ನಾನು ಹೇಳ್ತಾ ಇರ್ತಕ್ಕಂಥ ಈ ದೇಶದಲ್ಲಿ ಇರ್ತಕ್ಕಂಥ ಐತಿಹಾಸಿಕ ತೀರ್ಮಾನಗಳು ಮಾಡುವಾಗ, ಸಂವಿಧಾನದಲ್ಲಿ ತಿದ್ದುಪಡಿಗಳಿರುವಾಗ ಅದು ಡಿಬೇಟ್ ಆಗ್ತಕ್ಕಂತಹ ವಿಚಾರಗಳನ್ನು ಡಿಬೇಟ್ ಮಾಡಬೇಕಾಗ್ತದೆ.
ಬಾ ಬಾ ಬಾ.
ಡಿಬೇಟ್ ಆಗದೇ ಇರೋ ಸಂದರ್ಭ ರೀತಿಯಲ್ಲಿ ಕೊನೆ ಮಿನಿಟ್ ತಗೊಳ್ತಕ್ಕಂಥ ವಿಚಾರಗಳು ಕಾಂಗ್ರೆಸ್ ಮಾಡಿದ ಯಾವಾಗಲೂ ಕೂಡ ಡಿಬೇಟ್ ಮಾಡಿದೆ Congress.
ಹಾಗೆ ಆ ಒಂದು ಅವಕಾಶವನ್ನ ಯಾವ ಪೊಲಿಟಿಕಲ್ ಪಾರ್ಟೀಸ್ ಕೊಟ್ಟಿಲ್ಲ ಅನ್ನೋದನ್ನ ಜನ ನಂಬ್ತಾರೆ. ನೀವು ಏನೇ ಹೇಳ್ಕೊಂಡ ತಕ್ಷಣ ಅದನ್ನ ನಂಬ್ಲಿಕ್ಕೆ ಸಾಧ್ಯ ಆಗಲ್ಲ.
Except BJP, except BJP.
ಅಲ್ಲ,
BJP doesn't bill
ನೋಡೋಣ, ಎಲ್ಲ ಪಕ್ಷಗಳು ಕೂಡ
BJP ಎಲ್ಲರೂ
sir.
ಬರ್ತಾರೆ.
ಅಷ್ಟೇ,
Thank you, thank you all of you.
BJP are
ಎಲ್ಲ ರಾಜಕೀಯ ಪಕ್ಷಗಳು
Thank you
against, they want to
ಒಂದೇ.
thank you thank you thank
change the constitution.
Thank you, thank you,
you thank you Nagaraj Yadav ಅವರೇ, ರವಿಕುಮಾರ್ ಅವರೇ, ಶಂಕರ್ Shetty ಅವರೇ, ಸ್ವಾತಿ ಅಂಡ್ CS Dwarakanath ಅವರು ಕೂಡ ನಮ್ಮ ಜೊತೆ ಲೈವ್ ಜಾಯ್ನ್ ಆಗಿದ್ರು.
thank you sir.
Thank you very much all of you. ವೀಕ್ಷಕರೇ, ಮೀಸಲಾತಿ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದು ಕೇವಲ ಅವರ ತಂತ್ರಗಳಾಗದೇ ಇರಲಿ, ಅವರು ಜಪವನ್ನ ಮಾಡದೇ ಇರಲಿ, ಮತಗಳ ಮಂತ್ರಕ್ಕೋಸ್ಕರ ಈ ರೀತಿ ಹೇಳ್ತಾ ಇದ್ದಾರಾ ಅನ್ನೋದನ್ನ ಚೆಕ್ ಮಾಡಬೇಕಾದಂಥವ್ರು ನೀವು, ಅಂದರೆ ವೀಕ್ಷಕರು, ನಮ್ಮ ಪ್ರಜೆಗಳು ಅಂತ ಹೇಳ್ತಾ ಇವತ್ತಿನ top story ಮುಗಿಸ್ತಾ ಇದ್ದೆ. ನಾನು ನಿಮ್ಮ ರಾಘವ ಸೂರ್ಯ, ನಮಸ್ಕಾರ.